ಸರ್ ನೋಡಿ ಸರ್, ನಿಮ್ಗೆ ನೋಡಿದ್ರೆ ತುಪ್ಪ ಇದ್ದಾಗಿದೆ ಎಣ್ಣೆ ಇದು. ಓಹೋ, ಕರ್ನಾಟಕದ ಅತಿ ದೊಡ್ಡ ಪಾರಂಪರಿಕ ಅಡುಗೆ ಎಣ್ಣೆ ತಯಾರಿಕಾ ಘಟಕ sir.
Karnataka's largest traditional oil processing facility in Chitradurga.
Sir ಇದು ಬೆಂಗಳೂರು ಸರ್ವಿಸ್ ರೋಡು, ಚಳ್ಳಕೆರೆ ಗೇಟಿಂದ 1.5 ಕಿಲೋಮೀಟರ್ ಬಂದ್ರೆ ನಮ್ ಗಾಣಕ್ಕೆ ಬರ್ತೀರಾ ಸರ್ ನೀವು. ಇದು 3000 ವರ್ಷಗಳಿಂದ ನಮ್ಮ ಹಿರಿಯರು ಕಂಡುಕೊಂಡಿದ್ದು, ಇದೇ ಬಾಗಿಯ ಮರನೇ ಯೂಸ್ ಮಾಡಬೇಕು ಗಾಣಕ್ಕೆ ಅಂತ. ಮರನೇ ತನ್ನ ಶಕ್ತಿ ಸತ್ವ ಕೊಡ್ತಾ ಹೋಗುತ್ತೆ ಇದಕ್ಕೆ. ಇವತ್ತು ನಾವೇನ್ ಬೇರೆ ಬೇರೆ ಸನ್ ಫ್ಲವರ್ ಆಯಿಲ್ಸ್ ಅಂತ ತಿಂತಾ ಇದೀವಿ, ಎಲ್ಲ ಲಿಕ್ವಿಡ್ ಪ್ಯಾರಾಫಿನ್ ಸರ್. ಗಾಡಿ ಇಂಜಿನ್ಗೆ ಹಾಕ್ಬೇಕಿದ್ದು ಮನುಷ್ಯನ ಹೊಟ್ಟೆಗೆ ಹಾಕ್ತಾ ಇದ್ದಾರೆ. ಕ್ಯಾನ್ಸರ್ ಬರುತ್ತೆ, ಮತ್ತೊಂದು ಹೆಲ್ತ್ ಇಶ್ಯೂಸ್ ಬರುತ್ತೆ ಅಂದ್ರೆ ಅದಕ್ಕೆಲ್ಲ ಕಾರಣ ಪ್ಯಾರಾಫಿನ್ ಆಯಿಲ್ ಸರ್.
3,500 KG ಕಡಲೆ ಬೀಜ ಇಲ್ಲಿ ಮಿಲ್ಲಾಗುತ್ತೆ ಸ್ನೇಹಿತರೆ, ಎಣ್ಣೆ ರೆಡಿ ಆಗುತ್ತೆ.
ಕೊಬ್ಬರಿ ಒಂದು ಹೆಚ್ಚು ಕಡಿಮೆ 1.5-2 ಟನ್ ಕೊಬ್ಬರಿ ಮಾಡ್ತೀವಿ. ಎಳ್ಳು, ಸಾಸಿವೆ, ಹುಚ್ಚೆಳ್ಳು, ಕುಸುಬೆ, ಸೂರ್ಯಕಾಂತಿ ಇಷ್ಟು ಸಿಗುತ್ತೆ ಸರ್ ನಮ್ಮಲ್ಲಿ.
ಇಷ್ಟು ಸಿಗುತ್ತೆ.
ಕರ್ನಾಟಕದಲ್ಲಿ ಇವತ್ತು ಉಳ್ಕೊಂಡಿರೋದು ಎರಡೇ ನಾಟಿ ತಳಿ, ಅದನ್ನ ಮೇಜರ್ ಆಗಿ ಸೋರ್ಸ್ ಮಾಡ್ಕೊಂಡು ಅದ್ರ ಮೂಲಕ ಅಷ್ಟೇ ಎಣ್ಣೆ ಮಾಡ್ತೀವಿ ಸರ್. ಇವರು ಭರತ್ ಕುಮಾರ್ ಅಂತ ಹೇಳಿ ಸರ್, ಅನ್ನದಾತ್ರಿ ಇವರು. ನಮ್ಮ ಇಡೀ ಕುಟುಂಬದಲ್ಲಿ ತುಂಬಾ ಹಿರಿಯರು ಇವರೇ, ಗಂಗಮ್ಮ ಅಂತ. 3.5 ಗಂಟೆ ಬೇಕು ಸರ್ ಕರೆಕ್ಟಾಗಿ 12 ಕೆಜಿ ಬೀಜ ಎಣ್ಣೆ ಸಿಗ್ಲಿಕ್ಕೆ ನಿಮಗೆ. ಪ್ರಾರ್ಥನೆ ಮಾಡಿ ಶುರು ಮಾಡೋಣ ಸರ್.
ಮನಸೊಂದಿದ್ದರೆ ಮಾರ್ಗವೂ ಉಂಟು, ಕೆಚ್ಚದೆ ಇರಬೇಕೆಂದು.
ಐತಿಹಾಸಿಕ ನಗರ ಕೋಟೆನಾಡು ಚಿತ್ರದುರ್ಗಕ್ಕೆ ನಿಮ್ಗೆಲ್ರಿಗೂ ಆತ್ಮೀಯವಾದ ಸ್ವಾಗತ ಸ್ನೇಹಿತರೆ. ಹೌದು, ನಾನೀಗ ಚಿತ್ರದುರ್ಗ ಮದಕರಿ ನಾಯಕರ ಆಳಿದ ಚಿತ್ರದುರ್ಗಕ್ಕೆ ನಾನು ಬಂದಿದ್ದೇನೆ. ನಿಮ್ಗೆಲ್ರಿಗೂ ಸ್ವಾಗತ ಚಿತ್ರದುರ್ಗಕ್ಕೆ ಅಂತ ಹೇಳ್ತಾ, ಇತ್ತೀಚೆಗೆ ಅಡುಗೆ ಎಣ್ಣೆಯ ಕಲಬೆರಕೆ ಹೆಚ್ಚಾಗಿದೆ. ಅಡುಗೆ ಎಣ್ಣೆ ಬಳಸುವ ಅಡುಗೆ ಎಣ್ಣೆಯಲ್ಲಿ ಏನೇನೋ ಬೇರೆ ಬೇರೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಅದನ್ನು ಬಳಸುವಂಥ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಇರುತ್ತೆ, ರೇಟ್ ಜಾಸ್ತಿ ಇಡಬೇಕು, ಅವ್ರು ಕಡಿಮೆ ಇಟ್ಟು ಪ್ಯಾರಾಫಿನ್ ಇತ್ಯಾದಿ ಮಿಕ್ಸ್ ಮಾಡಿ ಕೊಡ್ತಾರೆ ಅಂತ ಮಾತುಗಳು ಕೇಳಿ ಬರ್ತಾ ಇದೆ. ಬನ್ನಿ, ಇಲ್ಲಿ ಸರಸ್ವತಿ ಆರ್ಗ್ಯಾನಿಕ್ಸ್ ಅಂತ ಹೇಳಿ ಒಂದು ಸಂಸ್ಥೆ ಇದೆ, ಯುವಕರೇ ಸೇರಿ ಹುಟ್ಟುಹಾಕಿರುವಂಥ ಸಂಸ್ಥೆ. ನಮ್ಮ ಗಾಣದ ಎಣ್ಣೆಯನ್ನು ತಯಾರಿಸ್ತಾರೆ. ಬರೀ ಗಾಣದ ಎಣ್ಣೆ ಅಲ್ಲ, ಎತ್ತಿನ ಗಾಣ, ಟ್ರೆಡಿಷನಲ್ ಎತ್ತಿನ ಗಾಣದ ಎಣ್ಣೆಯನ್ನು ಅವರು ತಯಾರಿಸ್ತಾರೆ. ಇಡೀ ಕರ್ನಾಟಕಕ್ಕೆ ಅವರು ಅದನ್ನ ವಿತರಿಸ್ತಾ ಇದ್ದಾರೆ ಸ್ನೇಹಿತರೆ. ಆ ಸಂಸ್ಥೆ ಹೇಗೆ ಕೆಲಸ ಮಾಡ್ತಾ ಇದೆ ನೋಡೋಣ, ಅಲ್ಲಿ ಹೋಗೋಣ, ನೋಡೋಣ, ಮಾತಾಡ್ಸೋಣ. ನಮ್ಮ ಸುಜಯ್ ಅವ್ರು ಸಿಗ್ತಾರೆ, ಬನ್ನಿ ಅವ್ರು ಮಾತಾಡ್ಸೋಣಂತೆ.
Welcome to Chitradurga sir.
ಧನ್ಯವಾದ. ಕೋಟೆ ನಾಡಿನ ಹುಡುಗ ನಮ್ಮ ಸುಜಯ್ ಅವ್ರಿಗೆ ಕಲಾಮಾಧ್ಯಮಕ್ಕೆ ಸ್ವಾಗತ ಕೊಡ್ತಾ, ಎಲ್ಲಿದೆ ನಿಮ್ಮ Saraswati organics?
Sir just ಇಲ್ಲಿಂದ 1.5 ಕಿಲೋಮೀಟರ್ ಸರ್, ಹೋಗೋಣ. ಕರ್ನಾಟಕದ ಅತಿ ದೊಡ್ಡ ಪಾರಂಪರಿಕ ಅಡುಗೆ ಎಣ್ಣೆ ತಯಾರಿಕಾ ಘಟಕ ಸರ್.
ಹಾ
ನಿಮಗೆ ಕರ್ನಾಟಕದಲ್ಲಿ ಎಲ್ಲೇ ಹೋದ್ರು ಒಂದೇ ಜಾಗದಲ್ಲಿ ಎತ್ತಿನ ಗಾಣ, ಮಿಷಿನ್ ಗಾಣ ನೋಡ್ಲಿಕ್ಕೆ ಸಿಗೋಲ್ಲ, ಅದು ನಮ್ಮಲ್ಲಿ ಮಾತ್ರ.
ಹಾ ಓಕೆ,
ದಯವಿಟ್ಟು ಬನ್ನಿ ಸರ್, ಹೋಗೋಣ. ಸರ್ ಇದು ಬೆಂಗಳೂರು ಸರ್ವಿಸ್ ರೋಡು, ಚಳ್ಳಕೆರೆ ಗೇಟಿಂದ 1.5 ಕಿಲೋಮೀಟರ್ ಬಂದ್ರೆ ನಮ್ಮ ಗಾಣಕ್ಕೆ ಬರ್ತೀರಾ ಸರ್ ನೀವು. ಇದು KIADB Kelagote industrial area ಅಂತ ಸರ್.
ಬಂತು ನಮ್ಮ ಸರಸ್ವತಿ ಆರ್ಗ್ಯಾನಿಕ್ಸ್ ಸಂಸ್ಥೆ. ಈಗ ಒಳಗಡೆ ಹೋಗೋಣ ನಾವೀಗ. Bull driven and wood pressed, Karnataka's largest traditional oil processing facility in Chitradurga. ಇದು ಏನ್ ಎಣ್ಣೆ ಸರ್ ಇದು?
ಸರ್ ಶೇಂಗಾ ಎಣ್ಣೆ ಸರ್ ಇದು. ಇನ್ನು 5 ನಿಮಿಷ ಫಿಲ್ಟ್ರೇಷನ್ ಪ್ರೋಸೆಸ್ ಇದೆ, ಅದಾದ್ಮೇಲೆ ಎಣ್ಣೆ ಬರುತ್ತೆ ಸರ್. ಅದನ್ನ 3 ದಿನ ಬಿಸಿಲಲ್ಲಿ ಒಣಗಿಸಿದ್ರೆ ಅಡುಗೆ ಬಳಸಕ್ಕೆ ರೆಡಿ ಇದು.
ಎಣ್ಣೆ ಬಂದು ಮತ್ತೆ ಬಿಸಿಲಲ್ಲಿ ಒಣಗಿಸ್ತೀರಾ?
ಹೌದು ಸರ್.
ಯಾಕೆ?
ಸರ್ ಯಾಕೆ ನೀರು ಹಾಕಿರ್ತೀವಿ, ಶೇಂಗಾ, ಕುಸುಬೆ, ಸೂರ್ಯಕಾಂತಿ, ಬಾದಾಮಿ, ಹುಚ್ಚೆಳ್ಳು, ಇದೆಲ್ಲದಕ್ಕೂ ನೀರು ಹಾಕಿದ್ರೆ ಎಣ್ಣೆ ಬಿಡೋದು ಸರ್. ಇದು ರುಬ್ಬೋ ಪ್ರೋಸೆಸ್ ಸರ್. ನೀವು ನೋಡಿರ್ತೀರ, ರುಬ್ತಾ ಇದ್ರೆ ಪುಡಿ ಆಗ್ಬಿಡುತ್ತೆ. ಅದ್ರೊಳಗಡೆ ಎಣ್ಣೆ ಬಿಡ್ಬೇಕಾದ್ರೆ ಅದಕ್ಕೊಂದು ಬೈಂಡಿಂಗ್ ಸ್ಟ್ರೆಂತ್ ಕೊಡಬೇಕು, ಅದು ನೀರು ಕೊಡುತ್ತೆ.
ಅದು ಕೊಡುತ್ತೆ.
ಹೌದು ಸರ್,
ಸೊ 3 ದಿವಸ ಬಿಸಿಲಲ್ಲಿ ಒಣಗಿಸಿ ಈ ನೀರಿನ ಅಂಶ ತೆಗೆದು ಬಿಡ್ತೀರಾ, ಅಂದರೆ ಈ ಸೂರ್ಯನಿಂದ ಎವಾಪರೇಟ್ ಆಗುತ್ತೆ, ಆವಿ ಆಗುತ್ತೆ.
ಹೌದು ಸರ್, ಎಸ್ ಎಕ್ಸಾಕ್ಟ್ಲಿ ಸರ್, ಹೌದು ಸರ್.
ಓಕೆ, ಗ್ರೇಟ್. ತೋರಿಸಿ, ಇದೇನು ನಾಟಿ ಬೀಜ ಅಂದರೆ?
ಸರ್ ಸರ್ ನೋಡಿ, ಚಳ್ಳಕೆರೆ ನಾಟಿ ತಳಿ, ಗದಗ GTPT4 ಚಿಕ್ಕ ತಳಿಗಳು ಸರ್ ಇವು.
ಚಿಕ್ಕ ಕಾಳು,
ಅಂದರೆ ಕಾಳು ತುಂಬ ದಪ್ಪ ಇರಲ್ಲ,
ತುಂಬ ದಪ್ಪ ಇರಲ್ಲ ಸರ್. ನೀವು ಹೈಬ್ರಿಡ್ ನೋಡಬೇಕು, ತುಂಬ ಸೈಜ್ ದಪ್ಪ, ಬಟ್ ಇದು ರುಚಿ ಕಡಿಮೆ.
ಹಾಂ ಹಾಂ
ಇದು ಎಣ್ಣೆ ಕಾಳುಗಳು ಎಣ್ಣೆಗಷ್ಟೇ ಸರ್ ಇವೆಲ್ಲ. ಇವತ್ತೇನಾಗಿದೆ, ಈ ನಾಟಿ ತಳಿ ಟೇಸ್ಟ್ ಜನಕ್ಕೆ ಮರ್ತೋಗ್ಬಿಟ್ಟಿದೆ. ಹೈಬ್ರಿಡ್ ತಳಿ ತಿಂದಿಂದ ರುಚಿ ಕೇಳ್ತಾರೆ ಶೇಂಗಾದಲ್ಲಿ.
ಹಾಂ ಹ್ಞೂ
ಈ ನಾಟಿ ತಳಿಗಳಲ್ಲಿ ಸ್ವಲ್ಪ ರುಚಿ ಕಡಿಮೆ, ಬಟ್ ಸತ್ವಯುತವಾಗಿರುತ್ತೆ ಸರ್.
ಹ್ಞೂ ಸತ್ವಯುತ ಗುಣಮಟ್ಟ.
Exactly sir.
Okay, ವರ್ಷಕ್ಕೆ ಎಷ್ಟು ಕೆಜಿ ಅಥವಾ ಎಷ್ಟು ಟನ್, ಎಷ್ಟು ಕ್ವಿಂಟಾಲ್ ಕಡಲೆ ಬೀಜ ನಿಮ್ಮಲ್ಲಿ ಮಿಲ್ಲಾಗುತ್ತೆ?
ಸರ್ ತಿಂಗಳಿಗೆ 3 ರಿಂದ 3.5 ಟನ್ ಆಗುತ್ತೆ ಸರ್.
3ರಿಂದ 3.5 ಟನ್, 3,500 ಕೆಜಿ.
ಹೌದು ಸರ್, ಹೌದು ಸರ್, ಎಕ್ಸಾಕ್ಟ್ಲಿ ತಿಂಗಳಿಗೆ.
ಬೇರೆ ಬೇರೆ ಎಣ್ಣೆ ಇದೆ
ಕೊಬ್ಬರಿ ಒಂದು ಹೆಚ್ಚು ಕಡಿಮೆ 1.5 ರಿಂದ 2 ಟನ್ ಕೊಬ್ಬರಿ ಮಾಡ್ತೀವಿ ತಿಂಗಳಿಗೆ.
ತಿಂಗಳಿಗೆ. ಹಾಂ
ಆಮೇಲೆ ಒಂದು 2ರಿಂದ 3 ಕ್ವಿಂಟಾಲ್ ಅಥವಾ 4 ಕ್ವಿಂಟಾಲ್ ಅಷ್ಟು ಕುಸುಬೆ, ಒಂದು 4ರಿಂದ 5 ಕ್ವಿಂಟಾಲ್ ಅಷ್ಟು ಸೂರ್ಯಕಾಂತಿ, 1 ಕ್ವಿಂಟಾಲ್ ಅಷ್ಟು ಬಾದಾಮಿ, ಒಂದು 50 ಅಥವಾ 1 ಕ್ವಿಂಟಾಲ್ 50 ಕೆಜಿ ಅಥವಾ 1 ಕ್ವಿಂಟಾಲ್ ಅಷ್ಟು ಸಾಸಿವೆ, ಈ ಥರ ಮಾಡ್ತಾ ಸರ್.
ಹ್ಞೂ ಹ್ಞೂ
ಬಾದಾಮಿ ಹರಳು ಸ್ವಲ್ಪ ಆರ್ಡರ್ ಇದ್ದಾಗ ಅಷ್ಟೇ ಮಾಡ್ತೀವಿ, ರೆಗ್ಯುಲರ್ ಮಾಡಲ್ಲ ಅದನ್ನು.
ಓಕೆ,
ಸೊ ನಿಮ್ಗೆ ರೆಗ್ಯುಲರ್ ಆಗಿ ಶೇಂಗಾ, ಕೊಬ್ಬರಿ, ಎಳ್ಳು, ಸಾಸಿವೆ, ಹುಚ್ಚೆಳ್ಳು, ಕುಸುಬೆ, ಸೂರ್ಯಕಾಂತಿ ಇಷ್ಟು ಸಿಗುತ್ತೆ ಸರ್ ನಮ್ಮಲ್ಲಿ.
ಹ್ಞೂ ಇಷ್ಟು ಸಿಗುತ್ತೆ.
ಹೌದು ಸರ್,
ಅಂದರೆ ಎಡಿಬಲ್ ಆಯಿಲ್ ಕುಕಿಂಗ್ ಅಥವಾ ತಿನ್ನುವುದಕ್ಕೆ ಅಡುಗೆಗೆ ಬಳಸಬೇಕಾದಂಥ ಎಲ್ಲ ಆಯಿಲ್ಗಳು ಶುದ್ಧವಾಗಿ ಇಲ್ಲಿ ಸಿಗುತ್ತೆ.
ಹೌದು ಸರ್.
ಏನು ಮೊದಲ ಸ್ಟೆಪ್?
ಸರ್ ಈಗ ಶೇಂಗಾ ತೂಕ ಮಾಡ್ಕೋತೀವಿ. ಇದೆಲ್ಲ ನಮ್ಮ ಡಿಕಾಟಿಕೇಟರ್ಗಳಿಂದ ಬಂದ ನಂತರ ಮತ್ತೊಂದು ರೌಂಡ್ ಕ್ಲೀನಿಂಗ್ ಆಗುತ್ತೆ, ಮ್ಯಾನ್ಯುಯಲ್ ಕ್ಲೀನಿಂಗ್ ಆದ್ಮೇಲೆ ಜೋಡಿಸಿಟ್ಟಾರೆ ನಮ್ಮ ಸ್ಟಾಫು.
ಸೊ ಇದೆಲ್ಲ ಕ್ಲೀನ್ ಆಗಿದೆ, ಮಷಿನ್ ಕ್ಲೀನು ಆಗಿದೆ, ಹ್ಯಾಂಡ್ cleaning ಆಗಿದೆ, double cleaning.
ಕಂಪ್ಲೀಟ್ ಕ್ಲೀನ್ ಆಗಿದೆ. Yes exactly sir, double cleaning. ಮತ್ತು ಮಾಯಿಶ್ಚರ್ ಹೆಚ್ಚಿತ್ತು ಅಂದರೆ ಬಿಸಿಲಿಗೆ ಮಾಯಿಶ್ಚರ್ ಒಣಗಿಸ್ತೀವಿ.
ಹ್ಞೂ
ಈಗ ರಿಕ್ವೈರ್ಡ್ ಮಾಯಿಶ್ಚರ್ ಇದೆ, ಅದ ನಂತರ ತೂಕ ಮಾಡಿ ಗಾಣಕ್ಕೆ ಹಾಕೋದು ಸರ್.
ಹಾಕೋದು.
ಒಂದು 3ರಿಂದ 3.5 ಗಂಟೆ ಪ್ರೋಸೆಸ್ಸು, ಶುದ್ಧವಾದ ಎಣ್ಣೆ ರೆಡಿ ಆಗುತ್ತೆ. ಆ್ಯಕ್ಚುಲಿ ತುಪ್ಪ ಇದ್ದಂಗೆ ಇರುತ್ತೆ ಸರ್ ನಾಟಿ ಶೇಂಗಾ ಬೀಜದ ಎಣ್ಣೆ, ನೀವು ನೋಡಬೇಕು
ವಾವ್, ನನಗಂತೂ ಭಾಳ ಕುತೂಹಲ ಇದೆ, ನೋಡೋಣ, ಶುರು ಮಾಡಿ ಸರ್.
ಸರ್. ಇದು ಮಾಯಿಶ್ಚರ್ ಮೀಟರ್ ಅಂತ.
ಹ್ಞೂ
ಸೊ ಇದು ನಾವು ಒಂದಷ್ಟು ಎಣ್ಣೆ ಸೀಡ್ಗಳಿಗಷ್ಟೇ ಟ್ಯೂನ್ ಮಾಡ್ಸಿರ್ತೀವಿ.
ಅಂದರೆ ಎಣ್ಣೆ, ಈಗ ಉದಾಹರಣೆಗೆ ಕಡಲೆ ಬೀಜ ಅಥವಾ ಎಣ್ಣೆ ಕಾಳಲ್ಲಿ ತೇವಾಂಶ ಇರುತ್ತಾ?
ಹೌದು ಸರ್, ಹೌದು ಸರ್, ನೀರಿನ ಅಂಶ ಇದ್ದೇ ಇರ್ತದೆ.
ಹಾಂ ಹಾಂ, ನೀರಿನಂಶ ಇರುತ್ತೆ.
ಹೌದು, ತುಂಬ ಹೆಚ್ಚು ನೀರಿನ ಅಂಶ ಇದ್ದರೆ ಬೇಗ ಎಣ್ಣೆ ಬಿಡಲ್ಲ, ಇದೆಲ್ಲ ಸಮಸ್ಯೆಗಳಾಗುತ್ತೆ.
ಹ್ಞೂ
ನಮಗೆ 6 to 7 moisture ಇರಬೇಕು. ಆ ಮಾಯಿಶ್ಚರ್ ಇದ್ರೆ ಐಡಿಯಲ್ ಎಣ್ಣೆ ತೆಗಿಲಿಕ್ಕೆ ನಮಗೆ. ಹತ್ತತ್ರ 5 ಇರುತ್ತೆ ಸರ್. ಈಗ 5, 5.1 ಇದೆ. ಸೊ 5.1 ಇದೆ, ತುಂಬ ಐಡಿಯಲ್ ಇದು
ಬೃಹತ್ ಗಾಣಕ್ಕೆ, ಎತ್ತಿನ ಗಾಣಕ್ಕೆ ಎಷ್ಟು ಕೆಜಿ ಕಡಲೆ ಬೀಜ ಹಾಕ್ತೀರಾ?
ಸರ್. 12 ಕೆಜಿ ಕಡಲೆ ಬೀಜ ಹಾಕ್ತೀವಿ. ಸೂರ್ಯಕಾಂತಿ ಆದ್ರೂ ನಾವು 12 ಕೆಜಿ. ಈಗ ಸೂರ್ಯಕಾಂತಿ ಮತ್ತೆ ಶೇಂಗಾ ಎರಡು ಮಾಡೋಣ ಸರ್ ಈಗ. ಯಾಕಂದ್ರೆ ಸೂರ್ಯಕಾಂತಿ ಎಣ್ಣೆ ಅಂತ ಕೇಳಿರ್ತೀರ ಸರ್ ನೀವು ಬೇರೆ ಬೇರೆ ಬ್ರ್ಯಾಂಡ್ಗಳಲ್ಲಿ, ಅದು ಯಾವುದು ಎಣ್ಣೆ ಇಲ್ಲ ಸರ್, ಅದೆಲ್ಲ ಪ್ಯಾರಾಫಿನ್ ಅಂತ. ನಾವು ಪೆಟ್ರೋಲಿಯಂ ಪ್ರೊಸೆಸ್ ಆಗುತ್ತಲ್ಲ ಕ್ರೂಡ್ ಆಯಿಲ್ ಬೇರೆ ಬೇರೆ ಟೆಂಪರೇಚರ್ಗಳು ಡಿಸ್ಟಿಲೇಷನ್ ಮಾಡಿದಾಗ ಒಂದ್ಸರಿ ಪೆಟ್ರೋಲು, ಡೀಸೆಲ್, ಕೆರೋಸಿನ್ ಎಲ್ಲ ಮಿಕ್ಕುತ್ತೆ. ಕೊನೆಯಲ್ಲಿ ಸಿಗೋದು ಪ್ಯಾರಾಫಿನ್ ಅಂತ, ಲಿಕ್ವಿಡ್ ಪ್ಯಾರಾಫಿನ್ ಅಂತಾರೆ. ಇವತ್ತು ನಾವೇನು ಬೇರೆ ಬೇರೆ ಹೆಸರಲ್ಲಿ ಸನ್ಫ್ಲವರ್ ಆಯಿಲ್ಸ್ ಅಂತ ತಿಂತಾ ಇದೀವಿ, ಎಲ್ಲ ಲಿಕ್ವಿಡ್ ಪ್ಯಾರಾಫಿನ್ ಸರ್. ಅದೆಲ್ಲ ಈಗ ನಿಜವಾದ ಸೂರ್ಯಕಾಂತಿ ಎಣ್ಣೆ ಹೇಗಿರುತ್ತೆ ಅಂತ ನೀವು ಒಂದು 2 ಗಂಟೆ 3 ಗಂಟೆಯಲ್ಲಿ ನೋಡ್ತೀರಾ ಸರ್.
ಈ ಪ್ಯಾಕೆಟ್ಗಳಲ್ಲಿ ಹಾಕಿ ಡಿಸೈನ್ ಡಿಸೈನ್ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಮಾರ್ತಾ ಇರ್ತಾರಲ್ಲ, ಸೂರ್ಯಕಾಂತಿ ಎಣ್ಣೆ ತಿನ್ನಿ ತಿನ್ನಿ ಅಂತ, that is not ಸೂರ್ಯಕಾಂತಿ.
ಹೌದು ಸರ್, ಆ ಸೂರ್ಯಕಾಂತಿ ಎಣ್ಣೆನೇ ಅಲ್ಲ ಸರ್ ಅದು, ಅದು ಪ್ಯಾರಾಫಿನ್ ನಾವು ತಿಂತಿರೋದು. ಗಾಡಿ ಇಂಜಿನ್ಗೆ ಹಾಕ್ಬೇಕಿದ್ದು ಮನುಷ್ಯನ ಹೊಟ್ಟೆಗೆ ಹಾಕ್ತಾ ಇದ್ದಾರೆ. ಇವು ನೋಡಿರ್ತೀರಾ ಸರ್, ಇವತ್ತಿಗೆ ಬೇರೆ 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 ಆರೋಗ್ಯ ಸಮಸ್ಯೆಗಳು, ಅವ್ನಿಗೇನು ಕೆಟ್ಟ ಅಭ್ಯಾಸನೇ ಇರಲ್ಲ, ಕ್ಯಾನ್ಸರ್ ಬರುತ್ತೆ, ಮತ್ತೊಂದು ಹಾರ್ಟ್ಸ್ ಏನು ಹೆಲ್ತ್ ಇಶ್ಯೂಸ್ ಬರುತ್ತೆ ಅಂದ್ರೆ ಅದಕ್ಕೆಲ್ಲ ಕಾರಣ ಪ್ಯಾರಾಫಿನ್ ಆಯಿಲ್ ಸರ್.
ಹ್ಞೂ ಹ್ಞೂ
ಇದು ಜನರಿಗೆ ಗೊತ್ತೇ ಆಗ್ತಿಲ್ಲ. ಗೌರ್ಮೆಂಟ್ ಮಟ್ಟದಲ್ಲಿ ಲಾಬಿ ನಡೆಸ್ತಾ ಇದ್ದಾರೆ. ಆ ಏನು ಲಿಕ್ವಿಡ್ ಪ್ಯಾರಾಫಿನ್ ಸಮುದ್ರಕ್ಕೆ ಚೆಲ್ಲಕ್ಕೆ ಅವ್ರಿಗೆ ಅವಕಾಶ ಇರಲಿಲ್ಲ, ಅವಾಗ ಕಂಡ್ಕೊಂಡಿದ್ದಾರೆ ಮನುಷ್ಯನ ಹೊಟ್ಟೆಗೆ ಚೆಲ್ಲೋಣ ಅಂತ.
ಸೊ ಆಕ್ಚುಲಿ ಲಿಕ್ವಿಡ್ ಪ್ಯಾರಾಫಿನ್ waste ಅಂತ ಸಮುದ್ರಕ್ಕೆ ಹಾಕ್ಬಿಡ್ಬೇಕು ಅದನ್ನು, ಅಥವಾ it should be disposed.
ಎಕ್ಸಾಕ್ಟ್ಲಿ ಸರ್, ಅದು S, ಅದನ್ನ ಸಮುದ್ರಕ್ಕೆ ಡಿಸ್ಪೋಸ್ ಮಾಡೋಕೆ ಅಲೋ ಮಾಡಲಿಲ್ಲ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ. ಅವಾಗ they found the way. ದೊಡ್ಡ ಮಾಫಿಯಾಗಳು ಸರ್, ಇವತ್ತು ಮನುಷ್ಯರಿಗೆಲ್ಲರಿಗೂ ಮೋಸ ಮಾಡ್ತಾ ಇದ್ದಾರೆ ಸರ್ ಇವರು.
ಅವ್ರನ್ನ ಕಂಟ್ರೋಲ್ ಸರ್ಕಾರನೂ ಮಾಡ್ತಾ ಇಲ್ಲ.
ಸರ್ಕಾರನು ಕಣ್ಮುಚ್ಚಿ ಕುಳಿತುಬಿಟ್ಟಿದೆ ಸರ್, ಜಾಣ ಕುರುಡು ಅಂತ ಹೇಳ್ಬೋದು. ಬಟ್ ಇವತ್ತು ಪ್ರತಿಯೊಬ್ಬರಿಗೂ ಆರೋಗ್ಯ ಸಮಸ್ಯೆ ನೋಡ್ತಿರೋದಕ್ಕೆ ಮುಖ್ಯವಾದ ಕಾರಣ ಮೊದಲನೇ ವಿಷಯ ಬಂದು ರಿಫೈನ್ಡ್ ಮಿನರಲ್ ಆಯಿಲ್ ಸರ್. ಇನ್ನಾದ್ಮೇಲೆ ನಾನು 5 ವಿಷಯ ಹೇಳ್ತೀನಿ ನಾನು.
ಓಕೆ,
5 ವೈಟ್ ಪಾಯ್ಸನ್ಸ್ ಅಂತೀವಿ: ಅಕ್ಕಿ, ಮೈದಾ, ಸಕ್ಕರೆ, ಉಪ್ಪು, ಪ್ಯಾಕೆಟ್ ಹಾಲು. ನಿಮ್ಗೆಲ್ಲರೂ ಆಶ್ಚರ್ಯ ಆಗ್ಬೋದು ಸರ್, ನಾವು ತಿಂತಿರೋ ಆಹಾರ ಇದನ್ನ ಬಿಟ್ಟು ಬೇರೆ ಏನು ತಿನ್ಬೇಕು ಅಂತ ಕೇಳ್ತೀರಾ? ಬಟ್ ನಾವು ತಿಂತಿರೋದೆಲ್ಲ ವಿಷನೇ ಸರ್. ಇವತ್ತು ಮನುಷ್ಯ ವಿಷಕಂಠ ಆಗೋಗ್ತಾನೆ.
ನಂಜುಂಡೇಶ್ವರ ಆಗ್ಬಿಡ್ತಾವನೆ.
ಹಾ, ಎಕ್ಸಾಕ್ಟ್ಲಿ ಸರ್. ನೋಡ್ರಿ, ಅಕ್ಕಿ, ಗೋಧಿ, ಮೈದಾ ಮೊದಲು ಇರಲಿಲ್ಲ ಸರ್. ಮೊದಲು ಗೋಧಿ ಬದಲಾಗಿ ಜವೆ ಗೋಧಿ ಅಂತಿತ್ತು.
ಜವೆಗೋಧಿ,
ಅಕ್ಕಿ ಮೈದಾದ ಬದಲಾಗಿ ನಮ್ಗೆ ಅವಾಗೆಲ್ಲ ಇದ್ದಿದ್ದು ರಾಗಿ, ಜೋಳ, ಸಜ್ಜೆ, ನವಣೆ, ಆರ್ಕ, ಊದಲು, ಕೊರ್ಲೆ ಇವು, ಅಥವಾ ನಮ್ಮ ದೇಸಿ ಭತ್ತದ ಅಕ್ಕಿಗಳು ಸರ್. ಕರ್ನಾಟಕದಲ್ಲಿ ಹೋದ್ರೆ ಬೇರೆ ಬೇರೆ ಭಾಗಗಳಲ್ಲಿ ರಾಜಮಡಿ, ಆಲೂರು ಸಣ್ಣ, ಸಣ್ಣ ವಳ್ಳಿ, ಈ ಥರ ದೇಸಿ ಭತ್ತದ ಅಕ್ಕಿಗಳಿದ್ವು. ಈಗ ಅದೆಲ್ಲ ಹೋಗ್ಬಿಟ್ಟಿದೆ ಸರ್. ಬೇರೆ ಬೇರೆ ಸೋನಾ ಮಸೂರಿ,
ಸಣ್ಣ ಅಕ್ಕಿ ಏನ್ ತಿಂದು ಪಾಲಿಶ್ ಹೊಡ್ಸಿದ್ದು ಹೊಡ್ಸಿದ್ದು ತಿಂದು ತಿಂದು ನಾವು.
ಅದ್ರಲ್ಲಿ ಏನು ಇರಲ್ಲ ಸರ್. ಅದು ತಿಂತಾ ಇದ್ದಂಗೆ ಬಾಡಿಗೆ ಗ್ಲೂಕೋಸ್ ಇಂಡ್ಯೂಸ್ ಮಾಡ್ಬಿಡುತ್ತೆ.
ಹಾಂ,
ಸೊ ನಮ್ಮ ಲೈಫ್ ಸ್ಟೈಲ್ ಗೊತ್ತಲ್ಲ ಸರ್ ಹೇಗಿದೆ ಈಗ.
ಈಸಿ ಬಹುತೇಕರು
ಆರಾಮಾಗಿ ಕುತ್ಕೊಂಡು ಕೆಲಸ ಮಾಡೋರು ನಾವು. ಅದು ಗ್ಲೂಕೋಸ್ ಇಂಡ್ಯೂಸ್ ಆಗ್ತಾ ಹೋಗುತ್ತೆ, ನಾವು ಅಷ್ಟು ಹಾರ್ಡ್ ವರ್ಕ್ ಮಾಡಲ್ಲ, ಆ ಗ್ಲೂಕೋಸ್ ಬಾಡಿಯಲ್ಲಿ ಬರ್ನ್ ಆಗಲ್ಲ. ಅವಾಗ ಒಂದಿನ ಬಾಡಿಯಲ್ಲಿ ಹೈಪೋಗ್ಲೈಸಮಿಯಾ ಅಂತೀವಿ, ಅಥವಾ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗುತ್ತೆ, ಅದೇ ಡಯಾಬಿಟಿಸ್ ಸರ್.
ಸಣ್ಣ ತಿಂದು ತಿಂದು ಬರ್ತಾ ಇದೆ.
Exactly sir. So ಇವತ್ತು ನಮ್ಮ ಈ ಲೈಫ್ ಸ್ಟೈಲ್ಗೆ ಈ ಫುಡ್ ಸೆಟ್ ಆಗೋದಿಲ್ಲ. ಅಕ್ಕಿ ನಾವು ಬಳಸಬೇಕಿರೋ ನಮ್ಮ ಹಿರಿಯರು ಏನು ಬಳಸ್ತಾ ಇದ್ರು ಅದು ಅಕ್ಕಿ, ಗೋಧಿ, ಮೈದಾ. ಈ ವಿಷಯಗಳ ಬದಲಾಗಿ ರಾಗಿ, ಜೋಳ, ಸಜ್ಜೆ, ನವಣೆ, ಆರ್ಕ, ಊದಲು, ಸಾಮೆ, ಕೊರ್ಲೆ ಈ ಸಿರಿಧಾನ್ಯಗಳಂತಾರೆ ಇವನ್ ಬಳಸಿ. ಆಮೇಲೆ ಸಕ್ಕರೆ ಬದಲಾಗಿ ಸಾವಯವ ಬೆಲ್ಲ ಬಳಸಿ, ಅಯೋಡಿನ್ ಉಪ್ಪು, ಅದು ಅಂತ ದೊಡ್ಡ ವಿಷಯ ಸರ್. ಅದ್ರ ಬದಲ
ಏನ್ ಸರ್ ಹಿಂಗಂತಾರೆ? ಅಯೋಡಿನ್ ಹೋಗ್ತೀನಿ, ನಿಮ್ಮ ದೇಹದಲ್ಲಿ ಅಯೋಡಿನ್ ಕೊರತೆ ಇದೆ, ಅದಾಗ್ತದೆ ಇದಾಗ್ತದೆ ಎಲ್ಲ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದು ಕೊಟ್ಟಿದ್ದು ಇವರು.
ಸರ್ ನಮ್ಮ ಡಾಕ್ಟರ್ ಖಾದರ್ ಅವರು ತುಂಬಾ ಚೆನ್ನಾಗಿ ಹೇಳ್ತಾ ಬರ್ತಾರೆ, ಇದು ಏನಕ್ಕೆ ಒಂದು ವಿಷಯ ಅಂತ. ಡಾಕ್ಟರ್ ಖಾದರ್, ಡಾಕ್ಟರ್ BM Hegde ಅವ್ರು ಕೇಳಿದ್ರೆ ಯೂಟ್ಯೂಬ್ ಅಲ್ಲಿ ನೀವು ಗೊತ್ತಾಗುತ್ತೆ. ಅದೆಲ್ಲ ಉಪ್ಪೇ ಅಲ್ಲ ಸರ್, ನಾವು ನಿಜವಾದ ಉಪ್ಪು ಬಳಸ್ತಾ ಇದ್ದೀವಿ ಸಮುದ್ರದ ಉಪ್ಪುಗಳು.
ಹ್ಮ್,
ನಮ್ ಗೋಕರ್ಣ ಸುತ್ತಮುತ್ತ ಹೋದ್ರೆ ಸಾಣೆಕಟ್ಟೆ ಅಂತ ಒಂದು ಊರಿದೆ, ಅಲ್ಲಿ ನ್ಯಾಚುರಲ್ ಆಗಿ ಪ್ರೋಸೆಸ್ ಮಾಡಿ ಸಾಲ್ಟ್ ತೆಗಿತಾರೆ.
ಅದೇ. ಹ್ಮ್ ಹ್ಮ್, ಅದು ಬೆಸ್ಟ್ ಉಪ್ಪು.
That's super salt sir. ಅದು ಬಿಟ್ರೆ ಎಸ್ ಸರ್, ಅದು ಬಿಟ್ರೆ ಈಗ ಹಿಮಾಲಯನ್ ರಾಕ್ ಸಾಲ್ಟ್ ಅಂತಾರೆ.
ಹ್ಮ್ ಹ್ಮ್,
ಪಾಕಿಸ್ತಾನ್ ಪಂಜಾಬ್ ಪ್ರಾಂತ್ಯದಲ್ಲಿ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ ಸರ್, ಭೂಮಿಯಿಂದ ಮೈನಿಂಗ್ ಮಾಡ್ತಾರಲ್ಲ ಆ ಥರ ಮೈನಿಂಗ್ ಮಾಡಿ ಹಿಮಾಲಯನ್ ರಾಕ್ ಸಾಲ್ಟ್ ಅಂತ ಅದನ್ನ ತೆಗಿತಾರೆ.
ಅದು ಸ್ವಲ್ಪ ಕಲರ್ ಇರುತ್ತಲ್ಲ ಅದು.
ಎಕ್ಸಾಕ್ಟ್ಲಿ ಸರ್, ಪಿಂಕ್ ಇರುತ್ತೆ ಅದು.
ಹಾಂ,
ಅದೊಂದು ವಿಷಯ ಆಯಿತು. ನೆಕ್ಸ್ಟ್ ಪ್ಯಾಕೆಟ್ ಹಾಲು ಸರ್. ಇವತ್ತು ನಾವೆಲ್ಲರೂ ಅತಿ ಹೆಚ್ಚಾಗಿ ಜರ್ಸಿ ಹಸು ಹಾಲು ಬಳಸ್ತಿದ್ದೀವಿ.
ಅದೇ ಪ್ಯಾಕೆಟು
ಹೌದು ಸರ್, ಸ್ಟಿರಾಯ್ಡ್ ಇಂಜೆಕ್ಟ್ ಮಾಡ್ತಾ ಇದ್ದಾರೆ ಸರ್, ನಮ್ಗೆ ಗೊತ್ತಿದೆಯೋ ಇಲ್ಲೋ.
ಹಸುಗಳಿಗೆ.
ಹೌದು ಸರ್, ಯಾಕಂದ್ರೆ ಹಸು ಹೆಚ್ಚು ಹಾಲು ಕೊಡ್ಬೇಕು ಅವ್ರಿಗೆ, ಹಾಲು ಹೆಚ್ಚು ಬರಬೇಕು, ದುಡ್ಡು ಹೆಚ್ಚು ಬರ್ಬೇಕು ಸರ್ ಅವ್ರಿಗೆ. ಯಾರು ವಿಷ ತಿಂದ್ರೆ ಏನಂತೆ, ಆ ಸ್ಟಿರಾಯ್ಡ್ಸ್ ಮತ್ತು ನಥಿಂಗ್ ಬಟ್ ಕಾರ್ಸಿನೋಜನ್ ಅಂತೀವಿ sir. It's cancer causing chemical. ಇವತ್ತು ಪ್ರತಿಯೊಬ್ಬರಿಗೂ ಕ್ಯಾನ್ಸರ್ ಬರ್ತಾ ಇರೋ ಕಾರಣ ಈ ಸ್ಟಿರಾಯ್ಡ್ ಯುಕ್ತ ಹಾಲು, ಈ ರಿಫೈನ್ಡ್ ಮಿನರಲ್ ಆಯಿಲು, ಅಕ್ಕಿ, ಗೋಧಿ, ಮೈದಾ ಬೆಳಿಲಿಕ್ಕೆ ಏನು ಬಳಸ್ತಾರೆ ಕೆಮಿಕಲ್ಗಳು, ಆಮೇಲೆ ಸಕ್ಕರೆಯಲ್ಲಿ ಬಳಸೋ ಕೆಮಿಕಲ್ಗಳು, ಈ ವಿಷಯಗಳನ್ನ ನೀವು ಬಿಟ್ಬಿಟ್ರೆ ಸರ್, ನಾನು ಲಾಸ್ಟ್ ಯಾರಿಗೊಬ್ರಿಗೆ ಹೇಳ್ತಾ ಇದ್ದೆ, 6 ತಿಂಗಳಲ್ಲಿ ನಿಮ್ಮ ಆರೋಗ್ಯ ಸಮಸ್ಯೆ ವಾಸಿ ಮಾಡ್ಕೊಡ್ತೀನಿ ಅಂತ. ಆ ಧೈರ್ಯವಾಗಿ ಹೇಳಕ್ಕೆ ಏನು ಕಾರಣ ಗೊತ್ತಾ ಸರ್? ನನ್ನ ಹತ್ರ ಯಾರನ್ನ ಕೇಳ್ಕೊಂಡ್ ಬಂದ್ರೆ ನಾನೇನು ಇಲ್ಲಿ health wellness centre, health centre ಏನೂ ಇಲ್ಲ ಸರ್.
ಆಸ್ಪತ್ರೆ, ಕ್ಲಿನಿಕ್ಕು, ಇಂಜೆಕ್ಷನ್, ಟ್ರೀಟ್ಮೆಂಟ್ ಇಲ್ಲ.
ನಿಮ್ಮ ಮನೆಯಲ್ಲೇ ಕುತ್ಕೊಂಡು ಆರೋಗ್ಯ ಹೆಂಗ್ ಸರಿ ಮಾಡ್ಕೊಂಬೋದು ಹೇಳ್ಕೊಡ್ತೀನಿ ಸರ್. ಅದಕ್ಕೆ ಚಾಲೆಂಜ್ ಆಗಿ ಹೇಳಿದ್ದೀನಿ ಸರ್ ನಾನು, 6 ತಿಂಗಳಲ್ಲಿ ನಿಮ್ಮ ಆರೋಗ್ಯ ಸಮಸ್ಯೆ ವಾಸಿ ಮಾಡಲ್ಲ 1 ಲಕ್ಷ ಕೊಡ್ತೀನಿ ಅಂತ.
ಯಪ್ಪ, ಬನ್ನಿ ಎಲ್ಲರೂ ಚಿತ್ರದುರ್ಗಕ್ಕೆ ಈಗ 1 ಲಕ್ಷಕ್ಕೆ ಕ್ಯೂ ಈಗ. ಸೀರಿಯಸ್ಲಿ.
ದಯಮಾಡಿ ಬನ್ನಿ.
ಬಟ್ ಅವ್ರು ಹೇಳ್ತಾ ಇರೋದು ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಆಹಾರದಲ್ಲೇ ಇರೋದು ಎಲ್ಲನೂ. ಆಕ್ಚುಲಿ ಆಹಾರ ಸರಿ ಮಾಡ್ಕೊಂಡು ಲೈಫ್ ಸ್ಟೈಲ್ ಸರಿ ಮಾಡ್ಕೊಂಡ್ರೆ ಕಾಯಿಲೆನೇ ಇರಲ್ಲ. ನಮ್ಮ ಹಿರಿಯರು ಹೆಂಗ್ 100 ವರ್ಷ ಬದುಕ್ತಿದ್ರು.
ಹೌದು, ಎಸ್
ಬನ್ನಿ ಸರ್, ನಾನೇ ಇವತ್ತು ನಿಮ್ಮ ಗಾಣ ಉದ್ಘಾಟನೆ ಮಾಡ್ತೀನಿ ಇವತ್ತಿನ ಬೆಳಗಿನ ಗಾಣ.
ಸರ್, ಏನು ಸರ್ ಇದು?
ಸರ್, ಇದು ಬಾಗೆ ಮರದಿಂದ ಮಾಡಿರೋ ಮರದ ಗಾಣ ಸರ್. ಇದು ಇವತ್ತಿಂದಲ್ಲ, ಇದೇನು ಹೊಸ ಐಟಮ್ ಅಲ್ಲ ಸರ್. ಇದು 3000 ವರ್ಷಗಳಿಂದ ನಮ್ಮ ಹಿರಿಯರು ಕಂಡುಕೊಂಡಿದ್ದು. ಇದೇ ಬಾಗೆ ಮರನೇ ಯೂಸ್ ಮಾಡಬೇಕು ಗಾಣಕ್ಕೆ ಅಂತ. ನೀವು ನೋಡ್ರೆ ಬೇಗ ಟೀಕ್ ಮರ ಅನ್ಸುತ್ತೆ ಸರ್.
ಹಾಂ ಹೌದು, ಗ್ರೈನ್ಸ್ ಇದೆ.
Yes, equal to teak grains ಇದೆ.
ಹಾಂ
ಬಟ್ ಇದು ಬಾಗೆ ಮರ ಅಂತ, ಅಲ್ಬಿಸಿಯಾ ಲೆಬೆಕಾ ಅಂತ ಇದ್ರ ಸೈಂಟಿಫಿಕ್ ನೇಮು. ನೀವು ಮೊನ್ನೆ ಅಸ್ಸಾಂಗೆ ಹೋಗಿದ್ರಿ ಸರ್.
ಹೌದೌದು,
ಸರ್, ಈಸ್ಟ್ ಇಂಡಿಯನ್ ವಾಲ್ನಟ್ ಅಂತಾರೆ ಇದನ್ನ. ಈ ಮರ ಅಷ್ಟು ಸೂಪರ್ ಆಗಿರುತ್ತೆ. ನೀವು ಗೂಗಲ್ ಮಾಡಿದ್ರೆ ಇದ್ರದೊಂದು ಫೋಟೋ ನೋಡ್ಬೋದು. ಕೆನಾಪಿ ಟ್ರೀ ಅಂತಾರೆ. ಇದಕ್ಕೆ ಬೇರೆ ಬೇರೆ ಹೆಸರುಗಳಿದೆ. ಬಟ್ ಈ ಅಲ್ಬಿಸಿಯಾ ಲೆಬೆಕ್ ಏನಿದೆ ಸರ್, ಇದು ವಂಡರ್ಫುಲ್ ಟ್ರೀ ಸರ್. ಎಣ್ಣೆ ಮಾಡಕ್ಕೆ ಯಾಕೆ ಹಿರಿಯರು ಇದು ಕಂಡ್ಕೊಂಡ್ರು ಅಂತ ನಾನು ಸುಮ್ಮನೆ ಗಾಣಗಳು ಶುರು ಮಾಡಕ್ಕೆ ಮುಂಚೆ ಸ್ಟಡಿ ಮಾಡ್ತಾ ಇದ್ದೆ ಸರ್.
ರಿಸರ್ಚ್.
ಇದೆಂತ ಮೆಡಿಸಿನಲ್ ವ್ಯಾಲ್ಯೂ ಅಂದ್ರೆ, ನೀವು ಎಣ್ಣೆ ಮಾಡುವಾಗ ನಾನೇನೋ ಮತ್ತೆ ಔಷಧಿ ಹಾಕಿ ಅದಕ್ಕೆ ಇನ್ನೂ ಸತ್ವ ಕೊಡೋದು ಬೇಕಿಲ್ಲ ಸರ್. ಈ ಮರನೇ ತನ್ನ ಸತ್ವ ಕೊಡ್ತಾ ಹೋಗುತ್ತೆ ಇದಕ್ಕೆ.
ಹೌದಾ?
That's why ನಮ್ಮ ಹಿರಿಯರು ಬಾಗೆ ಮರನೇ ಎಣ್ಣೆಗಳಿಗೆ ಯೂಸ್ ಮಾಡ್ತಾ ಇದ್ರು. ಮತ್ತೆ ಇದು ಹೀಟ್ ಏನು ಜನರೇಟ್ ಆಗುತ್ತಲ್ಲ ತಿರುಗ್ತಾ ತಿರುಗ್ತಾ ಫ್ರಿಕ್ಷನ್ಗೆ, ಅದನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡು ಸರ್. ಇದು ವಂಡರ್ಫುಲ್. ಇದು ಒಂಥರ ಏನು ಹೇಳ್ತಾರೆ, ಇದು it has its own intelligence sir, ಹಾಗೆ ಹೇಳ್ಬೋದು.
ಒಂಥರ ಸಂಜೀವನಿ ಥರ.
Exactly sir.
Super. Okay,
ಈ ಹೊರಳು ಮತ್ತು ಒಣಕೆ ಎರಡು ಬಾಗೆ ಮರ ಸರ್.
ಹಾಂ,
ಮತ್ತೆ ಬೇರೆ ಏನು ಆಯಿಲ್ ಜೊತೆ ಸರ್ಫೇಸ್ ಟಚ್ ಆಗಲ್ಲ, ಅದನ್ನ ಮಾತ್ರ ಬೇರೆ ಮರ ಯೂಸ್ ಮಾಡಿರ್ತಾರೆ. ಇದು ಕರಿಜಾಲಿ ಅಂತೇಳಿ.
ಕರಿಜಾಲಿ
ಹೌದು ಸರ್, 3000 ವರ್ಷಗಳಿಂದ ಇದಿತ್ತು. ಜಸ್ಟ್ 95 ಅಲ್ಲಿ ಇದನ್ನ ರಿಪ್ಲೇಸ್ ಮಾಡ್ತು ಮಿಷಿನ್ ಗಾಣ. ಯಾಕಂದ್ರೆ ಕೆಲಸದವ್ರ ಸಮಸ್ಯೆ ಆಯಿತು, ಬಡತನ ಇತ್ತು ಭಾರತದಲ್ಲಿ, ಹಸುಗಳನ್ನ ಸಾಕಕ್ಕೂ ತುಂಬಾ ಕಷ್ಟ ಇತ್ತು ಸರ್ ಅಂತ ಬರಗಾಲ ಅವಾಗೆಲ್ಲ. ಅವಾಗ ಮಿಷಿನರಿಗಳು ಭಾರತನ ಆಕ್ಯುಪೈ ಎಂಟ್ರಿ ಆಗ್ತಾ ಹೋದ್ರು ಗ್ಲೋಬಲೈಸೇಷನ್ ಆದ್ಮೇಲೆ. So this was replace by machine ಗಾಣ. ಅದ್ರ ನಂತರ ರೋಟ್ರಿಗೆ ಹೋದ್ರು. ಮರನೇ ಬೇಡಪ್ಪ, ನಾನು ಕಬ್ಬಣ ಹಾಕ್ತೀನಿ. ಹೊರಳು ಒಣಕೆ ಎರಡು ಕಬ್ಬಣ ಸರ್. ಕಬ್ಬಣಕ್ಕೆ ಬಂದ್ರು. ಏ ಇನ್ನೂ ಸಾಕಾಗ್ತಿಲ್ಲ, ಇದಕ್ಕೆ ಇನ್ನೂ ಏನೋ ಟೆಕ್ನಾಲಜಿ ಕಂಡುಹಿಡಿಬೇಕು ಅಂತ ನೆಕ್ಸ್ಟ್ ಅವ್ರು ಎಕ್ಸ್ಪೆಲರ್ಗಳಿಗೆ. ಎಕ್ಸ್ಪೆಲರಲ್ಲಿ ಹತ್ತತ್ರ 250 ಡಿಗ್ರಿಗೆ ಹೀಟ್ ಮಾಡ್ತಾರೆ sir oil seeds. It's called hot pressing method. ರೋಟ್ರಿಯಿಂದನೇ ಶುರು ಸರ್ ಹಾಟ್ ಪ್ರೆಸ್ಸಿಂಗ್ ಮೆಥಡ್ ಅಂದ್ರೆ. ನಾವು ಎಣ್ಣೆ ತೆಗೆಯುವಾಗ ಎರಡು ವಿಧಾನ ಇದೆ, ಒಂದು ಕೋಲ್ಡ್ ಪ್ರೆಸ್ಡು, ಒಂದು ಹಾಟ್ ಪ್ರೆಸ್ಡು. ಏನು ಮರದ ಗಾಣಗಳಿದೆ, ಎತ್ತಿನ ಗಾಣ ಆಗಲಿ ಮಿಷಿನ್ ಗಾಣ ಆಗಲಿ, ಎರಡು ಕೋಲ್ಡ್ ಪ್ರೆಸ್ ಅಲ್ಲೇ ಬರುತ್ತೆ. ನೆಕ್ಸ್ಟ್ ಹೀಟ್ ಅಪ್ಲೈ ಮಾಡಿ ಏನು ತೆಗಿತಾ ಹೋಗ್ತೀವಿ, ರೋಟ್ರಿ, ಎಕ್ಸ್ಪೆಲ್ಲರು, ಸಾಲ್ವೆಂಟು ಮತ್ತೆ ಮತ್ತೊಂದೆಲ್ಲ ಅದು ಹಾಟ್ ಪ್ರೆಸ್ ಮೆಥಡ್ಸ್ ಅಲ್ಲಿ ಬರ್ತಾ ಹೋಗುತ್ತೆ ಸರ್. ಈಗ ಇವಾಲ್ವ್ ಆಗ್ತಾ ಹೋದಾಗ ನೆಕ್ಸ್ಟ್ ಎಕ್ಸ್ಪೆಲ್ಲರ್ ಕಂಡ್ಕೊಂಡ್ರು. ಎಕ್ಸ್ಪೆಲ್ಲರ್ ಅಲ್ಲಿ ತುಂಬಾ ಹೆಚ್ಚಿನ ಅವ್ರಿಗೆ ಈಲ್ಡ್ ಸಿಗ್ತಾ ಹೋಯ್ತು. 1 kg ಬೀಜ ಹಾಕಿದ್ರೆ ಹತ್ತತ್ರ ಒಂದು 600 ml ಎಣ್ಣೆ ಬಂತು. ಈ ಗಾಣಗಳಲ್ಲಿ 1 kg ಬೀಜ ಹಾಕಿದ್ರೆ 250-300 ml ಎಣ್ಣೆ ಬರುತ್ತೆ. ಇದೇ ರೀತಿ ಸಾಕಾಗ್ತಿತ್ತು, ಅವ್ರಿಗೆ ಹೆಚ್ಚು ದುಡ್ಡು ಬೇಕಿತ್ತು.
ಜೊತೆ ಪಾಪ್ಯುಲೇಷನ್ ಜಾಸ್ತಿ ಇತ್ತು, ಸಪ್ಲೈ ಮಾಡಬೇಕಿತ್ತು.
ಎಸ್ ಆದರೆ ಅದರಿಂದ ಆಗ್ತಾ ಇದ್ದಿದ್ದು ನೆಗೆಟಿವ್ ಎಫೆಕ್ಟ್ಸ್ ಅವ್ರು ಗಮನ ಕೊಡಲಿಲ್ಲ. ಅವ್ರಿಗೇನು ಈಲ್ಡ್ ಇಂಪ್ರೂವ್ ಮಾಡಬೇಕಿತ್ತು, ಆ ಕಡೆ ಗಮನ ಕೊಟ್ಟರು. ಮರದ ಗಾಣ, ಮಿಷಿನ್ ಗಾಣ, ರೋಟ್ರಿ, ಎಕ್ಸ್ಪೆಲರ್ ಅದು ಸಾಕಾಗ್ಲಿಲ್ಲ. ಅವಾಗ ಹೋದ್ರು fat, animal fat mixing sir. ಎಷ್ಟೋ ಚಳ್ಳಕೆರೆ ಆಯಿಲ್ ಮಿಲ್ಗಳಲ್ಲಿ ನಮ್ಮ ಮಾವ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ರು ಕಮರ್ಷಿಯಲ್ ಟ್ಯಾಕ್ಸಲ್ಲಿ, ಅವ್ರು ರೈಡ್ ಮಾಡ್ತಾ ಇದ್ರು ಹೋಗಿ 95, 96 ಅಲ್ಲಿ. ನಾನು ಅವ್ರ ಜೊತೆ ನೋಡ್ತಾ ಇದ್ದೆ ಸುಮ್ಮನೆ. ದೊಡ್ಡ ದೊಡ್ಡ ಆಯಿಲ್ ಟ್ಯಾಂಕರ್ಗಳು ನಿಲ್ಸೋರು. ಏನು ಮಾವ ಅಂದರೆ, ಅದು ನೋಡೋ ಅದ್ರ ತುಂಬ ಅನಿಮಲ್ ಫ್ಯಾಟ್ ಇದೆ ಕಣೋ, ಅದು ಎಣ್ಣೆ ಅಲ್ಲ ಅಂತ ಹೇಳ್ತಿದ್ರು ನಮ್ಮ ಮಾವ.
ಅಂದರೆ ಪ್ರಾಣಿಯ ಕೊಬ್ಬು.
ಹೌದು ಸರ್, ಅದರಿಂದ ಎಣ್ಣೆಗಳು ಮಾಡ್ತಾ ಇದ್ರು. ಅದಕ್ಕೂ ಸಾಕಾಗ್ತಿಲ್ಲ. ನೆಕ್ಸ್ಟ್ ಹೋದ್ರು ಪ್ಯಾರಾಫಿನ್ಗೆ. ಆಮೇಲೆ ಈಗ ಸಾಲ್ವೆಂಟು, ಪ್ಯಾರಾಫಿನ್ ಎಲ್ಲ ನಮ್ಮನ್ನು ರೂಲ್ ಮಾಡ್ತಿದೆ ಸರ್. ನಾವು ತಿಂದ್ರೆ ಎಣ್ಣೆ ಎಲ್ಲ ಅದೇ ಇವತ್ತು.
ಸೊ ಎಣ್ಣೆ ಅನ್ಕೊಂಡು ಕೆಮಿಕಲ್ ಉಯ್ಕೊಂತಾ ಇದೀವಿ, ಉಯ್ಕೊಂತಾ ಇದೀವಿ, ಉಯ್ಕೊಂತಾ ಇದೀವಿ.
ಹೌದು ಸರ್, ಹೌದು. ಮತ್ತೆ ನಾವು ಇವತ್ತು ಪ್ರತಿಯೊಂದಕ್ಕೂ ಎಣ್ಣೆ ಬೇಕು. ಮೊದಲೆಲ್ಲ ನಮ್ಮ ಹಿರಿಯರು ಒಂದು 1/4 ಲೀಟ್ರ್ ಎಣ್ಣೆ ಆಗ್ಬಿಟ್ರೆ ಅದ್ರಲ್ಲಿ ಒಂದು ವಾರ ಕಳೆಯೋರು. ನಮ್ಗೆ ಹಂಗಲ್ಲ, ತಿಂಗಳಿಗೆ 15 ಲೀಟ್ರ್ ಎಣ್ಣೆ ಬೇಕು ನಮಗೆ, 15 kg ಎಣ್ಣೆ ಬೇಕು ಹೆಚ್ಚು ಕಡಿಮೆ ತಿಂತಂದ್ರೆ.
ಕರೆಕ್ಟ್. ನಾವು ಆ್ಯಕ್ಚುಲಿ ಎಣ್ಣೆನೇ ಕಮ್ಮಿ ಬಳಸ್ತಿದ್ವಿ. ಸೊ ಏನಾಯ್ತಿತ್ತು, ಬರ್ತಿರೋ ಕಮ್ಮಿ ಪ್ರೊಡಕ್ಷನ್ ಚೆನ್ನಾಗಿದ್ವಿ ನಾವು.
ಹೌದು ಹೌದು, ಎಕ್ಸಾಕ್ಟ್ಲಿ.
ಈಗ ಎಲ್ಲದಕ್ಕೂ ಎಣ್ಣೆ.
ಹೌದು, ಎಣ್ಣೆಯುಕ್ತ ಆಹಾರ ನಮ್ಮ ಜೀವನ ಆಗೋಗ್ಬಿಟ್ಟಿದೆ.
ಸೊ ನಾನು ಅದನ್ನೆಲ್ಲ ಸ್ಟಡಿ ಮಾಡಿ ಬಂದಾಗ ಬೆಸ್ಟ್ ಯಾವುದು ಅಂತ ಸ್ಟಡಿ ಮಾಡಿದೆ. ಯಾಕಂದ್ರೆ ನಾವು ಇದು ಸುಮ್ಮನೆ ಮಾಡಿದ್ದಲ್ಲ ಸರ್, ಇದರಿಂದ ನಮಗೂ ಏನೋ ಒಂದು ನೋವಿತ್ತು. ನಮ್ಗೆ ತೀರಾ ಹತ್ರದವರೊಬ್ರು ತುಂಬ ಒಂದು 25-26 ವಯಸ್ಸು ಹೀಗೆ ಕೋಲನ್ ಕ್ಯಾನ್ಸರ್ ಬಂದ್ಬಿಡುತ್ತೆ ಅವ್ರಿಗೆ. ಆವಾಗ 2008-9 ನಾನು ಬೆಂಗಳೂರು BE ಮಾಡ್ತಾ ಇದ್ದೆ, BMS ಕಾಲೇಜಲ್ಲಿ.
ನೀವು ಇಂಜಿನಿಯರಾ?
ಹೌದು ಸರ್.
What?
ಹೌದು ಸರ್.
ಅದೇ ಬಸವನಗುಡಿ BMS.
S, ಅಲ್ಲೇ 2008 to 12 BE ಮುಗಿಸಿ ಆನಂತರ ಕಾರ್ಪೊರೇಟ್ ಲೈಫಲ್ಲಿದ್ದೆ. ಒಂದು ಡೀಸೆಂಟ್ ಕಾರ್ಪೊರೇಟ್ ಲೈಫ್ ಕೊಟ್ಕೊಂಡು ನಾನು ಜನಕ್ಕೆ ಒಳ್ಳೆ ಆಹಾರ ಕೊಡುವಂಥ ಒಂದು ಸಂಸ್ಥೆ ಶುರು ಮಾಡಬೇಕು ಅಂತಿದ್ದೆ. ಹಂಗಾಗಿ ಒಂದು 5 ವರ್ಷ ಕಾರ್ಪೊರೇಟ್ ಲೈಫ್ ನಂತರ ಇಮಿಡಿಯೇಟ್ ಚಿಕ್ಕದ ಹೆಜ್ಜೆ ಇಡ್ತಾ ಬಂದೆ. ಅದು ಇಲ್ಲಿವರೆಗೆ ನಡ್ಸ್ಕೊಂಡ್ ಬಂದಿದೆ ಸರ್ ನನ್ನ.
ಅಯ್ಯೋ ಗ್ರೇಟ್. ನೀವು ಏನು ಯಾವ್ದು ಓದಿದ್ದೀವಿ engineer?
ಸರ್ BE mechanical sir.
So ನೀವು ಯಾವುದೋ ದೊಡ್ಡ ಕಂಪ್ನಿಲಿ ಇರ್ಬೋದಿತ್ತು ಇವತ್ತು, ಸಂಬಳ AC.
ಇದ್ವಿ ಸರ್. S sir, ಎಲ್ಲ ಆರಾಮಾಗೇ ಇದ್ದೆ
Why you are struggling here with ಎಣ್ಣೆ?
ಸರ್. ಹೇಳಿದ್ನಲ್ಲ, ಅದೊಂದು ನೋವಿತ್ತು ನನಗೆ. ನಾನು BE ಓದುವಾಗ ನನ್ನ ಹತ್ರದವರಿಗೆ ಆಗಿದ್ದು ಕೋಲನ್ ಕ್ಯಾನ್ಸರು, ಅದಕ್ಕೆ ಕಾರಣ ಆಗಿದ್ದು ರಿಫೈನ್ಡ್ ಆಯಿಲು. ಅವ್ರು ತುಂಬ ಚಿಪ್ಸ್ ತಿಂತಾಯಿದ್ರು. ನಾನು ಏನಿರ್ಬೋದು ಕಾರಣ ಇಷ್ಟು ಚಿಕ್ಕ ವಯಸ್ಸಿಗೆ? ಯಾಕಂದರೆ ಕ್ಯಾನ್ಸರ್ ಅಂದರೆ ನಮ್ಮ ಪ್ರಕಾರ ಏನೋ ಡ್ರಿಂಕ್ಸ್ ಮಾಡೋರಿಗೆ, ಸಿಗರೇಟ್ಸ್ ಅಂದ್ರೆ ಅವ್ರಿಗೆ ಬರುತ್ತೆ ಅಂತ.
ಹೌದೌದು
ಅವಾಗ ಸ್ಟಡಿ ಮಾಡಿದಾಗ ಇಲ್ಲ, ಅವ್ರು ತಿಂತ ಚಿಪ್ಸೇ ಅದಕ್ಕೆ ಕಾರಣ ಅಂತ ಅವ್ರು ಡಾಕ್ಟರ್ ಹೇಳಿದ್ರು. ಚಿಪ್ಸಾ ಅದೇ ಕಾರಣ ಆಗುತ್ತೆ ಅಂದಾಗ, ನೀವು ಬೆಂಗಳೂರು ಎಲ್ಲಾದ್ರೂ ಹಾಟ್ ಚಿಪ್ಸ್ ಹಾಟ್ ಚಿಪ್ಸ್ ಅಂತ ಮಾರ್ತಾ ಇರ್ತಾರೆ ಸರ್.
ಹೌದು. ಏನು ಕರ್ದದ್ದು ಕರ್ದದೆ ಬಾಣ್ಲಿ ಹಿಡಿದು ದಪ್ಪ ಬಾಣ್ಲಿಲಿ
ಹಾಂ, ಆ ಎಣ್ಣೆ ನೋಡ್ರೆ ಟಾರ್ ಎಣ್ಣೆ ಆಗಿರುತ್ತೆ ಸರ್.
ಏನು
ಟಾರ್ ಎಣ್ಣೆ ಥರ ಕಾಣಿಸ್ತಿರುತ್ತೆ, ರೋಡ್ಗೆ ಹಾಕ್ತೀವಲ್ಲ ತಾರ್, ಆ ಥರ ಕಾಣಿಸ್ತಿರುತ್ತೆ ಎಣ್ಣೆ.
ಕರ್ರಗಿರುತ್ತೆ.
ಪಾಪ ಅವ್ರಿಗೆ ಗೊತ್ತಿಲ್ಲ, ಅವರ ವ್ಯಾಪಾರ ಅವ್ರು ಮಾಡ್ತಾರೆ, ಬಟ್ ಅದರಿಂದ ಜನಕ್ಕೆ ಎಷ್ಟು ಆರೋಗ್ಯ ಹಾಳಾಗುತ್ತೆ ಅವ್ರು ಗಮನ ಕೊಡಲಿಲ್ಲ. ಯಾವಾಗ ನನ್ನ ಹತ್ರದವ್ರಿಗೆ ಸಮಸ್ಯೆ ಆಯ್ತಲ್ಲ, ನಾನು ಅವತ್ತೇ ಡಿಸೈಡ್ ಮಾಡಿದೆ, ನಾನು ಕಟ್ತೀನಿ ಒಂದು ಒಳ್ಳೆ ಸಂಸ್ಥೆ, ಇದ್ರ ಮೂಲಕ ಭಾರತದ ಪ್ರತಿಯೊಬ್ಬರಿಗೂ ಒಳ್ಳೆ ಆಹಾರ ಪದಾರ್ಥ ಕೊಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಆ ದಿಸೆಯಲ್ಲಿ ಹೊರಟಿದ್ದೀನಿ ಸರ್. ಇವತ್ತು ಮೊದಲನೇದಾಗಿ ಸಿರಿಧಾನ್ಯಗಳು ಶುರು ಮಾಡಿದ್ವಿ ಮಿಲ್ಲು, ಆಮೇಲೆ ಗಾಣದ ಶುರು ಮಾಡಿದ್ದೀವಿ. ಇದು 8ನೇ ವರ್ಷ ಸರ್ ನಮ್ಮ ಸಂಸ್ಥೆ. ಒಳ್ಳೆ ಕೈಲಾದಷ್ಟು ಜನಕ್ಕೆ ಒಳ್ಳೆ ಆಹಾರ ಕೊಡ್ತಾ ಇದೀವಿ ಸರ್. ಭಗವಂತ ನಮ್ಗೆ ಇನ್ನೂ ಹೆಚ್ಚು ಶಕ್ತಿ ಕೊಟ್ಟಷ್ಟು ಭಾರತದ ಪ್ರತಿ ಮನೆ ಮನೆಗೂ ತಲುಪೋದು ನನ್ನ ಜೀವಿತಾವಧಿ ಉದ್ದೇಶ ಸರ್.
ಇಡೀ ದೇಶದಲ್ಲಿ ಈ ಥರದ ಗಾಣ ಪ್ರತಿಯೊಂದು ಊರಲ್ಲಿ ಹಾಕಿ ಚೆನ್ನಾಗಿರುತ್ತೆ.
ಖಂಡಿತ ಸರ್, ಆ ಭಗವಂತ ಶಕ್ತಿ ಕೊಟ್ಟರೆ ಹಾಕ್ತೀವಿ. ನಾನು ಅಷ್ಟೇ ಹಾಕೋದಲ್ಲ ಸರ್, ಪ್ರತಿಯೊಬ್ಬರು ಅವ್ರ ಊರುಗಳಲ್ಲಿ ಗಾಣ ಮಾಡಬೇಕು.
ಎಸ್ ಎಸ್.
ನಾನೊಬ್ಬ ಎಷ್ಟಂತ ಮಾಡಕ್ ಸಾಧ್ಯ ಸರ್? ಪ್ರತಿಯೊಬ್ಬರಿಗೂ ಶಕ್ತಿ ಕೊಟ್ಟೇನು ಭಗವಂತ. ಒಂದು ಸೆಂಟ್ರಲೈಸ್ ಆಗೋ ಬದಲು ಅಥವಾ ಯಾವುದೋ ಒಬ್ಬ ವ್ಯಕ್ತಿ ಕೇಂದ್ರಿತ ಆಗ್ಲಬೋದು, ಪ್ರತಿಯೊಬ್ಬರು ಅವ್ರ ಊರುಗಳಲ್ಲಿ ಮಾಡ್ತಾ ಹೋಗ್ಬೇಕು ಸರ್. ಇವತ್ತು ಜನ ಕೆಲಸ ಇಲ್ಲ ಅಂತ ಹುಡುಕ್ತಾರೆ, ಬಟ್ ಇದೆಲ್ಲ ಅವಕಾಶ ಇದೆ, ಹುಡುಕಿ. ಒಳ್ಳೆ ಮನ್ಸಿರ್ಬೇಕು ಸರ್, ಒಳ್ಳೆ ಮನ್ಸಿದ್ದು ಒಳ್ಳೆ ಉದ್ದೇಶ ಇದ್ರೆ ಕೊಡ್ತಾ ಹೋಗ್ಬೋದು ನಾವು.
ಇದು 8ನೇ ವರ್ಷದ ಜರ್ನಿ ನಿಮ್ಮದು.
ಹೌದು ಸರ್.
ವಾವ್. ಕಂಪ್ನಿಗಳಿಗೆ ಹೋಗಿಲ್ಲ ನೀವು?
ಸರ್ ಕಂಪ್ನಿಲಿ ಇದ್ದೆ ಒಂದು 5 ವರ್ಷ ಕಾರ್ಪೊರೇಟ್ ಲೈಫಲ್ಲಿ ಇದ್ದೆ. ಬಟ್ ನಾನು ಹೇಳಿದ್ನಲ್ಲ, ನಂಗೆ ಒಂದು ಡೀಸೆಂಟ್ ಸೇವಿಂಗ್ ಬೇಕಿತ್ತು ಸರ್ ನನ್ನ ಕಂಪ್ನಿ ಕಟ್ಟಲಿಕ್ಕೆ. ಯಾಕಂದ್ರೆ ಅಪ್ಪಾಜಿ ಅಮ್ಮ ಯಾರು ನಾವು ದೊಡ್ಡ ಹೈಫೈ ಲೈಫ್ನವರಲ್ಲ.
ಏ ತಗೋ ಮಗನೇ, ಒಂದು 5 ಕೋಟಿ ಇಟ್ಕೋ.
ಹಾಂ, ನಾನು BE ಓದುವಾಗ ಒಂದು ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡು BE ಓದಿದೆ.
ಇಲ್ಲ
ಯಾಕಂದರೆ ನಮ್ಮ ದೊಡ್ಡ ಫ್ಯಾಮಿಲಿ, 4 ಜನ ಮಕ್ಕಳಿದ್ವಿ, ತಂದೆ ತಾಯಿ ಅವರು ನೋಡ್ಕೊಬೇಕಿತ್ತಲ್ಲ. ನನಗೂ ಹೆಚ್ಚು ಕೊಡೋಕೆ ನಾನು ಕೇಳಲಿಲ್ಲ, ಪಾಪ ಕೊಡ್ತಿದ್ರು ಅವರು. ನಾನು ಅವ್ರು 3 ಜನ ನಾವು ನೋಡ್ಕೊಳ್ಳಿ, ನಾನು ಒಂದು ಪಾರ್ಟ್ ಟೈಮ್ ವರ್ಕ್ ಮಾಡ್ತಾ ನನ್ನ BE ಮುಗಿಸ್ದೆ. ನಂತರ ಒಂದು ಡೀಸೆಂಟ್ ಕಾರ್ಪೊರೇಟ್ ಲೈಫ್ ಕಟ್ಕೊಂಡೆ. ಎಲ್ಲೂ ಲಕ್ಸುರಿ ಲೈಫ್ ನಡೆಸಲಿಲ್ಲ, ಅದರಿಂದ ಸೇವಿಂಗ್ಸ್ ಆಯಿತು. ಇಮಿಡಿಯೇಟ್ ಕಂಪ್ನಿ ಶುರು ಮಾಡಿದೆ, ಚಿಕ್ಕ ಚಿಕ್ಕ ಹೆಜ್ಜೆ ಇಡ್ತಾ ಬಂದೆ, ಕಂಪ್ನಿ ಎಲ್ಲರಿಗೂ ಬೆಳೆಸ್ತಾ ಬಂದೆ ಸರ್ ನನ್ನ.
ಸೂಪರ್. ಅದು ಸುಮ್ಮನೆ ಕೇಳ್ತೀನಿ, ನೀವು 8 ವರ್ಷ ಶುರು ಮಾಡೋದಕ್ಕೆ ಎಷ್ಟು ತಮ್ಮ ಬಂಡವಾಳ?
ಸರ್ ಟು ಬಿ ಫ್ರ್ಯಾಂಕ್ ಅವಾಗ 3.5 ಲಕ್ಷ ಅಷ್ಟೇ ಸರ್ ಹಾಕಿದ್ದು. ಇತ್ತು ನಂತರ ಸೇವಿಂಗ್ಸು. ಸಡನ್ ಹಾಕಕ್ಕೆ ಭಯ ಇಲ್ಲ ಸರ್, ಏನಾಗುತ್ತೋ ಏನೋ, ನನಗೊಂದು ಫ್ಯಾಮಿಲಿ ಅಂತ ಇರುತ್ತೆ, ಎಲ್ಲರೂ ನೋಡ್ಕೋಬೇಕು.
ಜೊತೆಗೆ ಪ್ರತಿಯೊಂದು 1 ರೂಪಾಯಿ ಶ್ರಮದ ದುಡ್ಡು.
ಎಸ್ ಎಕ್ಸಾಕ್ಟ್ಲಿ ಸರ್.
3.5 ಲಕ್ಷ.
ಅವತ್ತೇ 35 ಲಕ್ಷ ಹಾಕೋದ್ರಿಂದ ದುಡ್ದಿರ್ಲಿಲ್ಲ, ಬಟ್ ಬೇಡ ಅಂತ ಸ್ಟೆಪ್ ಬೈ ಸ್ಟೆಪ್ ಇಡ್ತಾ ಹೋದೆ. ಒಂದು ಇಂಟೆಲಿಜೆಂಟ್ ಇನ್ವೆಸ್ಟ್ಮೆಂಟ್ ಅಂತಾರೆ ಸರ್, ಆ ಥರ ಮಾಡಿದೆ.
ಏನೋ ಅದು ಭಗವಂತ ಕೊಟ್ಟಿರೋ ಜ್ಞಾನ ಸರ್. ಹಾಗಾಗಿ ಕರೆಕ್ಟ್ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಾ ಬರ್ತೀನಿ ಪ್ರತಿ ಸಮಯದಲ್ಲೂ.
ಸೊ ಮೊದಲ ದಿನ ಎಷ್ಟು ಸೇಲ್ಸು ಅಥವಾ ಮೊದಲ ಪ್ರಾರಂಭದಲ್ಲಿ ಎಷ್ಟು ಸೇಲ್ಸ್?
ಸರ್, ಡಿಸೆಂಬರ್ 2016ರಲ್ಲಿ ಶುರುವಾಗಿದ್ದ ಸಂಸ್ಥೆ. ಆ ತಿಂಗಳ ಸೇಲ್ಸ್ ಇರಲ್ಲ. ಜನವರಿ ಹಿಂಗೆ ಸಂಕ್ರಾಂತಿ, ಇದು ಕರೆಕ್ಟ್ 8 ವರ್ಷದ ಕೆಳಗೆ ಫಸ್ಟ್ ಸೇಲ್ಸ್ ಆಯಿತು.
ಓ, ಇದು ಆನಿವರ್ಸರಿ ತಿಂಗಳಿದು.
<laughs> Thank you sir.
ಅಭಿನಂದನೆಗಳು, ಅಭಿನಂದನೆಗಳು.
ಫಸ್ಟ್ ಸೇಲ್ಸ್ ಆಗಿದ್ದು ನನ್ನೊಂದು 990 ರೂಪಾಯಿ ಸರ್. ಫಸ್ಟ್ ದಿನ ಸೇಲ್ಸ್ 990 ರುಪೀಸ್.
990 ರುಪೀಸ್. ಹಾಂ.
ಅಲ್ಲಿಂದ ಶುರು ಆಯಿತು ಸರ್. ಅದೇನೋ 9 ನನ್ನ ಲಕ್ಕಿ ನಂಬರು, ಅದೇ ಥರ ನಡ್ಸ್ಕೊಂಡು ಹೋಗ್ತಾ ಇದೆ
ಸೊ ಇವತ್ತಿಗೆ ಎಷ್ಟು ಲೀಟ್ರ್ ಎಣ್ಣೆ ಹೋಗುತ್ತೆ?
ಸರ್. ಹತ್ತತ್ರ 1,500ರಿಂದ 2,000 ಲೀಟರ್ ಎಣ್ಣೆ ಆಗುತ್ತೆ. ನನ್ನ ಪ್ರೊವೈಡೆಡ್ ಸ್ಟಾಫ್ ಕೈ ಕೊಡದೆ ದಿನ 5-5 ಬ್ಯಾಚ್ ಎತ್ತಿನ ಗಾಣ ನಡಿಬೇಕು, 10ರಿಂದ 15 12 ಬ್ಯಾಚು ಮಿಷಿನ್ ಗಾಣ ನಡಿಬೇಕು. ನಡ್ರೆ 1,500ರಿಂದ 2,000 ಲೀಟರ್ ಮಿನಿಮಮ್ ಕೊಡ್ತೀನಿ ಸರ್
1,500 2,000 ಲೀಟ್ರ್ ಎಷ್ಟು ದಿನಕ್ಕೆ?
30 ದಿನಕ್ಕೆ ಸರ್.
ಒಂದು ತಿಂಗಳಲ್ಲಿ 2,000 ಲೀಟ್ರ್ ಎಣ್ಣೆ ಹೋಗುತ್ತೆ.
ಹೌದು ಸರ್, ಹೌದು ಸರ್,
ಶುರು ಮಾಡಿದ್ದು ಎಷ್ಟು, ಒಂದು 2 ಲೀಟ್ರಿಂದನಾ?
ಹಾಂ ಸರ್.
ಸೂಪರ್. ಇದಕ್ಕಿಂತ ಮೋಟಿವೇಶನಲ್ ಇನ್ಸ್ಪಿರೇಷನ್ ಏನು ಬೇಕು ಸ್ನೇಹಿತರೆ? 2 ಲೀಟ್ರ್ ಎಣ್ಣೆಯಿಂದ ಶುರು ಮಾಡಿ ಇವತ್ತು 2,000 ಲೀಟ್ರಿಗೆ ಬಂದಿದ್ದಾರೆ ಅವರು. ಮುಂದೆ ಅದಿನ್ನೂ ದೊಡ್ಡದಾಗುತ್ತೆ, 25,000 ಲೀಟ್ರ್ ಆಗುತ್ತದು, 2 ಲಕ್ಷ ಲೀಟ್ರ್ ಆಗಲಿ, ಒಳ್ಳೇದಾಗಲಿ. ಯಾಕೆ ಗೊತ್ತಾ? ಆರೋಗ್ಯ ಇಂಪಾರ್ಟೆಂಟು. ನಾವು ಇಷ್ಟೆಲ್ಲ ಶ್ರಮಪಟ್ಟು ದುಡ್ದೆಲ್ಲ ಮಾಡಿ ಏನು ಮಾಡಿ ಆರೋಗ್ಯ ಕೇಳ್ಕೊಂಡು ತಗೊಂಡೋಗಿ ಲಕ್ಷಗಟ್ಟಲೆ ಇವತ್ತೊಂದು ಆಸ್ಪತ್ರೆಗೆ ಅಡ್ಮಿಟ್ ಆದ್ರೆ ಒಂದು ಖಾಸಗಿ ಆಸ್ಪತ್ರೆಗೆ ಲಕ್ಷಗಟ್ಟಲೆ ಹೋದ ತಕ್ಷಣ ಲಕ್ಷ ಇಟ್ಬಿಡ್ಬೇಕು. ಅದ್ರ ಬದಲು ನಾವು ಈ ಥರ 100-200 ರೂಪಾಯಿ ಜಾಸ್ತಿ ಎಣ್ಣೆ ಕೊಟ್ಟು ತಗೊಂಡು ತಿಂದು ಆರೋಗ್ಯ ಕಾಪಾಡ್ಕೊಳ್ಳೋದು ಬುದ್ಧಿವಂತಿಕೆ ಅಲ್ವಾ? ಏನು ಹೇಳ್ತೀರಿ?
ಸರ್ ಜಾಸ್ತಿ ಅಲ್ಲ, ನಿಮ್ಗೆ ಅದೊಂದು ಫ್ಯಾಕ್ಟ್ ಹೇಳ್ತೀನಿ
ಹಾಂ, ಏ ನಿಮ್ಮ ರೇಟ್ ಜಾಸ್ತಿ ಅಂತಾರೆ ರೀ, ಅದನ್ನ ಹೇಳಿ.
ಸರ್. ಸರ್ ರೇಟ್ ಜಾಸ್ತಿ ಅನ್ನೋಕೆ ಒಂದು ಸಿಂಪಲ್ ಮ್ಯಾಥಮೆಟಿಕ್ಸ್ ಹೇಳ್ತೀನಿ ಸರ್, ಕೇಳಿ. ಇದು ಎತ್ತಿನ ಗಾಣದಲ್ಲಿ 1 ಲೀಟರ್ ಶೇಂಗಾ ಎಣ್ಣೆ ಮಾಡಕ್ಕೆ ನಾನು 3 kg ಬೀಜ ಬೇಕು ಸರ್. ನಾನೇನು ನಾಟಿ ಬೀಜ ತೋರಿಸ್ನಲ್ಲ, ನಾನು ರೈತರಿಗೆ ಒಳ್ಳೆ ಬೆಲೆ ಕೊಟ್ಟು ತಂದು ನಾನು ಡಿಕಾಟಿಕೇಟರ್ ಆದಮೇಲೆ ಅದು ನನಗೆ ಕರೆಕ್ಟ್ 130 ರೂಪಾಯಿ 1 kg ಬೀಜ ಆಗುತ್ತೆ ಸರ್, ಪ್ಲಸ್ GST.
ಓ, ನಿಮಗೆ ಸಿಗೋದೆ 1 kg ಬೀಜ 130 ರೂಪಾಯಿ ಪ್ಲಸ್ GST.
ಹಾಂ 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 ಸರ್, ನಾನು 130 ಅವರೇಜ್ ಅಂದ್ಕೊಳ್ಳಿ ಸರ್, ಇಂಟು 3 390 ರೂಪಾಯಿ ಬರೀ ಬೀಜದ ಖರ್ಚಾಯಿತು.
ಹಾಂ ಹಾಂ
20 ರೂಪಾಯಿ ಒಂದು ಪ್ಲಾಸ್ಟಿಕ್ ಬಾಟ್ಲ ನಾನು ಹಾಕ್ಕೊಟ್ರೆ 410 ರೂಪಾಯಿ ಸರ್.
ಹ್ಞೂ
30 ರೂಪಾಯಿ ಪ್ರೊಡಕ್ಷನ್ ಕಾಸ್ಟ್ ಇಲ್ಲ ಅಂದ್ರೆ ಹೇಗೆ ಸರ್ ನಡೆಸೋ ಸಂಸ್ಥೆ ನಾನು?
ಎಸ್, ಅದು ಎತ್ತುಗಳು ಓಡಬೇಕು, ಅವಾಗ ಊಟ ತಿಂಡಿ ಇದನ್ನು ಸ್ಟಾಫು
ಹಾಂ, ಇಬ್ರು ಸ್ಟಾಫ್ ಇರ್ತಾರೆ, ಒಬ್ರು ಎತ್ತು ಹೊಡಿತಾ ಇರ್ತಾರೆ, ಇಬ್ರು ಎಣ್ಣೆ ಮಾಡ್ತಾ ಇರ್ತಾರೆ, ಅವ್ರದ್ದು ದಿನದ ವೇಜಸ್ಸು ಇದೆಲ್ಲ ಲೆಕ್ಕ ಹಾಕಿದ್ರೆ ಇದು ಕೊಡ್ತಿರೋದು ಟು ಬಿ ಫ್ರ್ಯಾಂಕ್ ನಾನೇನೋ ಅಂತ ಪ್ರಾಫಿಟಬಲ್ ಬಿಸ್ನೆಸ್ ಅಲ್ಲ ಸರ್. ಬಟ್ ಒಳ್ಳೆ ಆಹಾರ ಕೊಟ್ಟರೆ ಜನಕ್ಕೆ ಭಗವಂತ ಆಶೀರ್ವಾದ ಮಾಡ್ತಾನೆ. ವಾಲ್ಯೂಮ್ ಹೆಚ್ಚು ಕೊಡ್ತಾ ಹೋದಷ್ಟು ಸಂಸ್ಥೆ ಬೆಳೆಯುತ್ತೆ ಸರ್. ನಮ್ಗೆ 1 ಲೀಟ್ರಲ್ಲೇ 100 ರೂಪಾಯಿ ದುಡಿಬೇಕು ಅಂತ ಆಸೆ ಇಲ್ಲ.
ಮಾಸ್ ಕ್ವಾಂಟಿಟಿ ಪ್ರೊಡಕ್ಷನ್ ಮಾಡಿ 10 ರೂಪಾಯಿ ಬರಲಿ.
ಹಾಂ, ಸಾಕು ಸರ್.
ಸೊ ಆ ಥರ 1000 ಲೀಟ್ರ್ ಹೋದರೆ ನಿಮಗೆ ಬಹುಶಃ
ಯಾಕಂದ್ರೆ ಜನ ಒಳ್ಳೆ ಎಣ್ಣೆ ತಿನ್ಬೇಕು ಸರ್, ಹಾಗಾಗಿ ಅದು ಉದ್ದೇಶ. ಸೊ ಇದು ಫಾರ್ಮುಲಾ ಹೇಳಿದ್ನಲ್ವಾ. ಇನ್ನೊಂದು, ನೀವು ರಿಫೈನ್ಡ್ ಆಯಿಲ್ ಕಂಪೇರ್ ಮಾಡ್ರೆ ಇದು ಯಾಕೆ ಬೆಸ್ಟ್ ಅಂತ ಹೇಳ್ತೀನಿ ನೋಡಿ. ರಿಫೈನ್ಡ್ ಆಯಿಲ್ 15 ಲೀಟರ್ ತಿಂತ ಇರ್ತೀರಲ್ವಾ, ಆ ಜಾಗದಲ್ಲಿ ಎತ್ತಿನ ಗಾಣದ 5 ಲೀಟರ್ ಇಟ್ಕೊಂಡು ಹೋಗಿ ಸರ್ ಸಾಕು. ಯಾಕಂದ್ರೆ ನಾವು ಎಣ್ಣೆಗೆ ಬಂದಾಗ ಫ್ಲಾಶ್ ಪಾಯಿಂಟ್, ಸ್ಮೋಕ್ ಪಾಯಿಂಟ್ ಅಂತ ಬರುತ್ತೆ ಸರ್. ಅಲ್ಲಿ ಪೆಟ್ರೋಲ್ ಅಂತ ಹೇಳಿದ್ನಲ್ಲ, ನೀವು ಪೆಟ್ರೋಲ್ ಗಾಡಿಗೆ ಹಾಕ್ಸುವಾಗ ನೋಡ್ತಾ ಇರ್ತಾರೆ ಹೇಗೆ ಆಪರೇಟ್ ಆಗ್ತಾ ಇರುತ್ತೆ ಅಂತ ಅಲ್ವಾ. ಅದೇ ಥರ ನೀವು ಒಲೆ ಮೇಲೆ ಇಟ್ಟ ತಕ್ಷಣಕ್ಕೆ ಅದಕ್ಕೆ ಫ್ಲಾಶ್ ಪಾಯಿಂಟ್ ರೀಚ್ ಆಗ್ತಾ ಇದ್ದಂಗೆ ನಿಧಾನಕ್ಕೆ ಸ್ಮೋಕ್ಸ್ ಎದುರಕ್ಕೆ ಶುರು ಆಗುತ್ತೆ. ಇನ್ನು ಸ್ಮೋಕ್ ಪಾಯಿಂಟ್ ಅದು ಬಂದರೆ ಎಲ್ಲ ಆಕ್ಸಿಡೇಷನ್ ಆಗಿ, ಅದು ಇನ್ನೊಂದು ಕತೆ ಹೇಳ್ತೀನಿ ಸರ್ ನೆಕ್ಸ್ಟ್ ಸ್ಟೆಪ್ಪಲ್ಲಿ. ಅದು ಅಲ್ಲೇ ಆವಿ ಆಗ್ತಾ ಹೋಗ್ತಾ ಇರುತ್ತೆ. ನೀವು ಅದು 15 ಲೀಟರ್ ಬಳಸೋದಾಗಲಿ 5 ಲೀಟರ್ ಸಾಕು. ಅದು 15 ಲೀಟರ್ ರೇಟ್ ಎಷ್ಟು, ಇದು 5 ಲೀಟರ್ ರೇಟ್ ಎಷ್ಟು ಲೆಕ್ಕ ಹಾಕ್ಬಿಟ್ರಿ. ಮೊದಲನೇದು ಹೆಲ್ತ್, ಎರಡನೇದು ಸೇವಿಂಗ್ಸು, ಎರಡು ಆಯ್ತಲ್ವಾ.
ಉಳಿಯುತ್ತಾ?
5 ಲೀಟ್ರಲ್ಲಿ ಜೀವನ ಮುಗೀತಾ, ಸಾಕು.
15 ಲೀಟ್ರ್ ಬೇಕಾದ್ರೆ ಕಡೆ 5 ಲೀಟ್ರ್ ಸಾಕಿದು.
ಇದು ನಿಜವಾದ ಎಣ್ಣೆ. ಮತ್ತು ಅದು ಆಕ್ಸಿಡೇಷನ್ ಪ್ರೋಸೆಸ್ ಅಂದಲ್ವಾ ಸರ್. ಇವತ್ತು ಯಾಕೆ ಹೇಳಿ ನಾವೆಲ್ಲ ಹಾಟ್ ಪ್ರೆಸ್ ಪ್ರೋಸೆಸ್ಸು ಅಥವಾ ರಿಫೈನ್ಡ್ ಆಯಿಲ್ಗಳನ್ನ ಎಂಟರ್ಟೈನ್ ಮಾಡಬಾರ್ದು ಅಂದರೆ, ಈ ಆಕ್ಸಿಡೇಷನ್ ಅಂದರೆ ಸರ್, ಎಣ್ಣೆ ಯಾವಾಗ ಗಾಳಿಗೆ ಅಥವಾ ಹೀಟ್ಗೆ ಅಥವಾ ಮಾಯ್ಚರಿಗೆ ತರ್ಕೊಳುತ್ತೆ, ಆಕ್ಸಿಜನ್ ಜೊತೆ ಕಾಂಟ್ಯಾಕ್ಟ್ ಆಗುತ್ತೆ, ಆಕ್ಸಿಡೇಷನ್ ಪ್ರೊಸೆಸ್ ಆಗುತ್ತೆ. It's natural property ಅದು. ಆದಾಗ ಅದ್ರಲ್ಲಿ ಫ್ರೀ ರಾಡಿಕಲ್ಸ್ ಅಂತ ಡೆವಲಪ್ ಆಗುತ್ತೆ ಸರ್. ಈ ಫ್ರೀ ರಾಡಿಕಲ್ಸ್ ಏನಂದ್ರೆ ಜಿನೋಟಾಕ್ಸಿಕ್ ಅಂತಾರೆ ಸರ್. ನೀವು ಗೂಗಲ್ ಸರ್ಚ್ ಮಾಡಿ ನೋಡ್ಬೋದು. ಈ ಫ್ರೀ ರಾಡಿಕಲ್ಸ್ ಅಂದ್ರೆ ಊರಲ್ಲಿ ಪುಂಡ್ರು ಇರ್ತಾರಲ್ಲ ಹಾಗೆ ಸರ್. ಆ ಪುಂಡ್ರಿಗೆ ಒಂದು ಕಂಟ್ರೋಲ್ ಇರಲ್ಲ, ಏನಿರಲ್ಲ, ಹೋಗಿ ಯಾರು ಬೇಕೋ ತೊಂದರೆ ಕೊಡ್ತಾರೆ, ಹಾಳು ಮಾಡ್ತಾರೆ. ಈ ಫ್ರೀ ರಾಡಿಕಲ್ಸ್ ಏನು ಎಣ್ಣೆ ಹೀಟ್ ಮಾಡ್ದೆ ಹೋದಂಗೆ ಆಕ್ಸಿಡೇಷನ್ ಪ್ರೊಸೆಸ್ ಅಲ್ಲಿ ಜನರೇಟ್ ಆಗುತ್ತೆ ಫ್ರೀ ರಾಡಿಕಲ್ಸು. ಇವತ್ತು ಎಲ್ಲ ಕ್ಯಾನ್ಸರ್ಗಳಿಗೆ, ಹಾರ್ಟ್ ಇಶ್ಯೂಸ್ಗೆ ಕಾರಣ ಆಗ್ತಾರೆ ಫ್ರೀ ರಾಡಿಕಲ್ಸು.
ಇಡೀ ದೇಹನ ಹೆಂಗ್ ಬೇಕಂಗೆ ಹಾಳು ಮಾಡ್ತಾ ಇದೆ.
ಹಾಳು ಮಾಡ್ತಾ ಬರುತ್ತೆ ಸರ್. ಹೇಳಿದ್ರೆ DNA ಲೆವೆಲಲ್ಲಿ ಹೋಗಿ ಡ್ಯಾಮೇಜ್ ಮಾಡ್ತಾ ಬರುತ್ತೆ ಸರ್. ಹಾಗಾಗಿ ನೀವು ಯಾವತ್ತೂ ಈ ರಿಫೈನ್ಡ್ ಆಯಿಲ್ಗಳು ಅಥವಾ ರೋಟ್ರಿಯಲ್ಲಿ ತೆಗೆದಿರೋ ಎಣ್ಣೆಗಳು, ಎಕ್ಸ್ಪೆಲ್ಲರ್ ಎಣ್ಣೆಗಳನ್ನ ಬಳಸಲೇಬೇಡಿ, ಅದಕ್ಕೆ ಪ್ರೋತ್ಸಾಹನೂ ಕೊಡಬೇಡಿ. ನೀವು ಬಳಸ್ತೀರಾ ಎರಡೇ ಎಣ್ಣೆ, ನಾನು ನಂದು ಗಾಣ ಇದೆ ಅಂತ ಹೇಳ್ತಿಲ್ಲ, ನಾನು ನೂರಾರು ಥರ ಸ್ಟಡಿ ಮಾಡಿದ್ಮೇಲೆ ಒಬ್ಬ ಇಂಜಿನಿಯರ್ ಆಗಿ ಯಾವುದು ಸತ್ಯ ಅದನ್ನು ಮಾತ್ರ ಕೊಡ್ಬೇಕು ಜನಕ್ಕೆ ಅಂತ ಸಿದ್ಧವಾಗಿ ಒಂದು ಎತ್ತಿನ ಗಾಣ, ಇನ್ನೊಂದು ಮಿಷಿನ್ ಗಾಣಗಳು ಶುರು ಮಾಡಿದ್ದೀವಿ.
ಸೂಪರ್.
ಇವೆರಡು ನಿಮಗೆ ಕೋಲ್ಡ್ ಪ್ರೆಸ್ ಮೆಥಡ್ಸಲ್ಲಿ ಬರುತ್ತೆ. ಇಲ್ಲಿ ಎಣ್ಣೆ ತಯಾರಾಗುವಾಗ ಇಲ್ಲಿ ಎತ್ತಿನ ಗಾಣಕ್ಕೆ ಬಂದರೆ 2 RPM sir, ಒಂದು ನಿಮಿಷಕ್ಕೆ 2 ಸುತ್ತು ಸುತ್ತುತ್ತೆ ಎತ್ತು,
So every minute 2 RPM, per minute 5000 RPM ಇಲ್ಲ.
2 RPM sir. <laughs> ನಮ್ಮ ಮಿಷಿನಿಗೆ ಬಂದರೆ 8 to 14 RPM. So ಇವೆರಡರಲ್ಲಿ ಏನಾಗುತ್ತೆ, ಎಣ್ಣೆ ತಯಾರಾಗುವಾಗ ಯಾವ ಹೀಟ್ ಆಗಲ್ಲ. ಏನೇ ಹೀಟ್ ಜನರೇಟ್ ಆದರೆ ಈ ಬಾಗೆ ಮರ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ ಸರ್.
ಹ್ಞೂ ಹ್ಞೂ
ಸೊ ಮತ್ತೆ ಆ ಬಾಗೆ ಮರ ತನ್ನ ಕ್ವಾಲಿಟಿನ ಇಂಡ್ಯೂಸ್ ಮಾಡ್ತಾ ಹೋಗ್ತಿರುತ್ತೆ. ಸೊ ಎಣ್ಣೆ ತನ್ನ ಸತ್ವ ಉಳಿಸ್ಕೊಳುತ್ತೆ. ನಿಮಗೆ ಆಮೇಲೆ ಥರ್ಮೋಮೀಟರ್ ಇಟ್ಟು ತೋರಿಸ್ತೀನಿ ಸರ್ ಎಷ್ಟು ಟೆಂಪ್ರೇಚರ್ ಇರುತ್ತೆ ಅಂತ.
ಹಾಂ ಹೌದು.
ಇವತ್ತು ದುರ್ಗದಲ್ಲಿ ಟೆಂಪ್ರೇಚರ್ ಎಷ್ಟಿದೆ ನೋಡೋಣ ಸರ್, ಅದಕ್ಕಿಂತ +5 ಡಿಗ್ರಿ ಇರುತ್ತೆ ಸರ್ ಅಷ್ಟೇ. ಇದು ಹೆಚ್ಚು ಹೆಚ್ಚು ಅಂದರೆ ಇವತ್ತು ದುರ್ಗದಲ್ಲಿ 31 ಡಿಗ್ರಿ ಇದೆ ಅಥವಾ 30 ಡಿಗ್ರಿ ಇದೆ, ಇದ್ರಲ್ಲಿ 35 to 36, 37 degree ಅಷ್ಟೇ ಎಣ್ಣೆ ತಯಾರಾಗುವಾಗ ಇರೋ ಟೆಂಪ್ರೇಚರ್.
ಈ 250 ಡಿಗ್ರಿ ಎಲ್ಲ ಹೀಟ್ ಮಾಡ್ತಾರಲ್ಲ, ಹಂಗೆಲ್ಲ ಇಲ್ಲ.
ಅವ್ರು ನೆಕ್ಸ್ಟ್ ಸರ್ ಎಕ್ಸ್ಪೆಲ್ಲರ್ನವರು 250 degree, 300 degree.
ಹಾಂ,
ನೆಕ್ಸ್ಟ್ ಬರುತ್ತೆ ನಮ್ಮ ಮಿಷಿನ್ ಗಾಣ, ಅಲ್ಲಿ ಒಂದು 45 ಡಿಗ್ರಿಯಿಂದ 48 ಡಿಗ್ರಿ ತನಕ ಟೆಂಪ್ರೇಚರ್ ಹೋಗಿರುತ್ತೆ. ಸೊ this is okay ಅಂತ ಹೇಳ್ತಾರೆ ತಿಳಿದಿರೋರು, ನಾವು ಕಟ್ಕೊಂಡು ಸತ್ಯ. ಇದರಲ್ಲಿ ಏನು ಎಣ್ಣೆ ತನ್ನ ಫ್ರೀ ರಾಡಿಕಲ್ಸ್ನ ಬಿಟ್ಕೊಟ್ರಲ್ಲ, ಎಣ್ಣೆ ಇನ್ನು ಹಾಗೆ ಇರುತ್ತೆ, ಕ್ವಾಲಿಟಿ ಉಳಿಸ್ಕೊಂಡಿರುತ್ತೆ. ಆ ರೋಟ್ರಿಯಲ್ಲಿ ಬಂದಾಗ 85-90 ಡಿಗ್ರಿಗೆ ಆಗಲೇ ಫ್ರೀ ರಾಡಿಕಲ್ಸ್ ಜನರೇಟ್ ಆಗಿ ಶುರು ಆಗ್ಬಿಟ್ರೆ ಸರ್. ಅದ್ರ ನಂತರ ಎಕ್ಸ್ಪೆಲ್ಲರಲ್ಲಿ 200 250 ಡಿಗ್ರಿಗೆ ಹೋದಾಗ ಫ್ರೀ ರಾಡಿಕಲ್ಸ್ ಏನಾಗುತ್ತೆ, ಅಷ್ಟು ಹೀಟ್ ಆದಾಗ sir, chemical property sir, basic science ಇದು. ಆ ಟೆಂಪ್ರೇಚರ್ಗೆ ಹೋಗ್ತಾ ಇದ್ದಂಗೆ ಆ ಮಾಲಿಕ್ಯುಲರ್ ಚೇಂಜಸ್ ಆಗುತ್ತಲ್ವಾ, ಫ್ರೀ ರಾಡಿಕಲ್ಸ್ ಬಂದ್ಬಿಡುತ್ತೆ. ಈ ಪುಂಡ್ರು ಏನು ಮಾಡ್ತಾರೆ, ನೆಕ್ಸ್ಟ್ ಆ ಎಣ್ಣೆ ಬಳಸಿದವ್ರನ್ನ ಅವ್ರ ಆರೋಗ್ಯ ಹಾಳು ಮಾಡ್ತಾ ಬರ್ತಾರೆ. ಇನ್ನು ಸಾಲ್ವೆಂಟಲ್ಲಿ ಹೇಳೋದೇ ಬೇಕಿಲ್ಲ ಸರ್, ಅವ್ರು 85% ಸಾಲ್ವೆಂಟ್ ಅಂದರೆ ಪ್ಯಾರಾಫಿನ್ ಹಾಕಿ ನೆಕ್ಸ್ಟ್ ಒಂದು 10% ಶೇಂಗಾ ಎಣ್ಣೆ ಮಿಕ್ಸ್ ಮಾಡ್ತಾರೇನೋ, ಅದು ಮಾಡ್ತಾರೆ ಎಲ್ಲ ಗೊತ್ತಿಲ್ಲ, ಒಂದಷ್ಟು ಪರ್ಸೆಂಟ್ ಫ್ಲೇವರ್ ಹಾಕ್ತಾರೆ. ಒಟ್ಟಿನಲ್ಲಿ ಅವರು 150 ರೂಪಾಯಿಗೆ ಒಂದು ಲೀಟ್ರ್ ಎಣ್ಣೆ ಕೊಡ್ತಾರೆ ಸರ್. ಸಿಂಪಲ್ ಕ್ಯಾಲ್ಕುಲೇಷನ್, 150 ರೂಪಾಯಿಗೆ ಅವ್ನು ಕೊಡಬೇಕು ಅಂದರೆ ಅವನೇನು ಅಂಗಡಿ 150 ರೂಪಾಯಿಗೆ ತಲುಪಿಸಿರಲ್ಲ ಸರ್. ಅದು ಆಕ್ಚುಲ್ ಬೇರೆ 60ರಿಂದ 65 ರೂಪಾಯಿ ಇರುತ್ತೆ. ಯಾಕಂದರೆ ಅವ್ನ ಬ್ರ್ಯಾಂಡಿಂಗು, ಅವ್ನ ಮಾರ್ಕೆಟಿಂಗು, ಆ super stockist margin, distributor margin, wholesaler margin, ಆಮೇಲೆ ಕೊನೆಯಲ್ಲಿ ರಿಟೇಲರ್ ಮಾರ್ಜಿನ್, ಇಷ್ಟೆಲ್ಲ ಮಾರ್ಜಿನ್ ಕಳೆದು ಅದ್ರ ಆಕ್ಚುಲ್ ಮೂಲ ಬೆಲೆ ಕಂಪ್ನಿಯಿಂದ ಒಬ್ಬ ಸೂಪರ್ ಸ್ಟಾಕಿಸ್ಟಿಗೆ ತಲುಪೋದು 65ರಿಂದ 70 ರೂಪಾಯಿಗೆ.
ಆ seller retailer margin.
65ರಿಂದ 70 ರೂಪಾಯಿ ಕಂಪ್ನಿ ಲಾಭ. ಅವನು ಕೋಟ್ಯಾನ್ಗಟ್ಟಲೆ ಇನ್ವೆಸ್ಟ್ ಮಾಡಿರ್ತಾನಲ್ವಾ, ಅವ್ನ ಲಾಭ ಎಲ್ಲ ಕಳೆದ್ರೆ 40 ರೂಪಾಯಿಗೆ ಒಂದು ಲೀಟರ್ ಎಣ್ಣೆ ಹೆಂಗೆ ಕೊಡಕ್ಕೆ ಸಾಧ್ಯ ಸರ್? ಸರ್ ಹೆಚ್ಚು ಕಡಿಮೆ ಅರ್ಧ ಕೆಜಿ ಶೇಂಗಾ ಬರಲ್ಲ, ಅರ್ಧ ಕೆಜಿ ಸೂರ್ಯಕಾಂತಿ ಬರಲ್ಲ, ಆ ರೇಟಿಗೆ ಎಣ್ಣೆ ಕೊಡ್ತಾನೆ, ನೀವೇ ಲೆಕ್ಕ ಹಾಕಿ ಸರ್.
ಯಪ್ಪ, ತಲೆ ಎಲ್ಲ ಕೆಟ್ಟಾಯ್ತು.
ನಾವು ತಿಂತಿರೋದು ಎಣ್ಣೆನೋ ವಿಷಯನೋ ನೀವೇ ಯೋಚನೆ ಮಾಡಬೇಕು. ಜನರು ಬುದ್ಧಿವಂತರಾಗಬೇಕು ಸರ್ ಅಷ್ಟೇ. ಇವತ್ತು ಈ ಫ್ಯಾಕ್ಟ್ಸ್ ತುಂಬ ಜನಕ್ಕೆ ಗೊತ್ತಾಗ್ತಾ ಇಲ್ಲ, ಇದನ್ನ ಹೇಳೋರು ಮುಂದೆ ಬರ್ತಾ ಇಲ್ಲ.
ಹಂಗಾಗಿ ಜನರು ಇಗ್ನೋರೆನ್ಸಲ್ಲಿ ಅಥವಾ ಇನ್ನೋಸೆನ್ಸಲ್ಲಿ ಆರೋಗ್ಯ ಹಾಳು ಮಾಡ್ಕೋತಾ ಇದ್ದಾರೆ ಸರ್. ಇದು ನಿಲ್ಬೇಕಷ್ಟೇ. ನಮ್ಮ ಭಾರತೀಯರು ಆರೋಗ್ಯವಂತಾಗಿರ್ಬೇಕು. ಭಾರತೀಯರಷ್ಟೇ ಅಲ್ಲ ಸರ್, ಇಡೀ ಮನುಕುಲ ಆರೋಗ್ಯವಂತವಾಗಿರ್ಬೇಕು ಸರ್. ಅದು ನನ್ನ ಉದ್ದೇಶ.
Yes yes
ಯಾಕಂದ್ರೆ ಸರ್ವೇ ಸಂತು ನಿರಾಮಯ ಅಂತ ಹೇಳಿದ್ದು ದೇಶ ಸರ್ ನಮ್ದು. ಸರ್ ನಮ್ದು ಒಂದು ಸಂಸ್ಕೃತ ಶ್ಲೋಕ ಇದೆ, ಸರ್ವೇ ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಸರ್ ಸರ್ವೇ ಸಂತು ನಿರಾಮಯ ಅಂದ್ರೆ ಎಲ್ಲ ಜೀವಿಗಳು ಆರೋಗ್ಯವಾಗಿರ್ಲಿ ಅಂತ ಹೇಳಿದ್ದು ನಮ್ಮ ಹಿರಿಯರು ಸರ್. ನಮ್ಮ ವೇದಗಳಲ್ಲಿ ಅದನ್ನ ಹೇಳ್ಕೊಂಬಂದ್ವಿ. ನಾವು ಯಾವತ್ತೂ ಸ್ವಾರ್ಥಿಗಳಾಗಿಲ್ಲ ಸರ್. ನಾವು ತುಂಬಾ ಉದಾರಿಗಳು, ತುಂಬಾ ಧಾರಾಳರು. ನಮ್ಗೆ ಎಲ್ಲ ಜೀವಿಗಳು, ಇಡೀ ಮನುಕುಲ ಅಷ್ಟೇ ಅಲ್ಲ, ಪಕ್ಷಿಕುಲ, ಇಲ್ಲಿರೋ ಪ್ರತಿ ಜೀವ ಜಂತುಗಳು ಚೆನ್ನಾಗಿರ್ಬೇಕು, ಆರೋಗ್ಯದಿಂದ ಇರ್ಬೇಕು ಅಂತ ಹೇಳಿದ ದೇಶ ನಮ್ದು. ಆ ಸಂಸ್ಕೃತಿಯವ್ರು ನಾವು ಅದನ್ನ ಉಳಿಸ್ಕೊಂಡು ಹೋಗೋಣ. ಹಂಗಾಗಿ ನಾವೇನೇ ಮಾಡಲಿ ಸರ್, ನಾವು ವ್ಯಾಪಾರ ಮಾಡಲಿ, ಅದರಿಂದ ಲಾಭ ಬರೋದು ಎರಡನೇದು. ಒಳ್ಳೆ ಕೆಲಸ ಮಾಡೋಣ, ನಾಲ್ಕು ಜನಕ್ಕೆ ಒಳ್ಳೆ ಆರೋಗ್ಯ ಕೊಡೋಣ sir.
yes, super. So ಇಷ್ಟೆಲ್ಲ ನೋಡಿ ವಿಷಯ ಇದೆ ಸ್ನೇಹಿತರೆ. ಈಗ ಶುರು ಮಾಡೋಣ ಪ್ರೊಸೆಸ್ಸು.
ಹಾಂ ಸರ್, Ready sir.
ಸೊ ಈಗ ರೆಡಿನಾ? ಈಗ ನಾವು 12 kg 50 gram ಕಡಲೆ ಬೀಜ ತಂದಿದ್ದೀವಿ, ಶುದ್ಧ ಚಳ್ಳಕೆರೆ ನಾಟಿ. ಹಾಕ್ಲಾ?
ಸರ್ ಅದು ಆಕ್ಚುಲಿ ಗದಗ್ GTBT ತಳಿ ಅದು.
ಓ, ಗದಗ್ GTBT ready ಈಗ ಇದು. 12 kg 50 gram ಹಾಕ್ಲಾ?
50 gram, 50 ಗ್ರಾಮ್ ಚೀಲದ ತೂಕ ಮೈನಸ್ ಆಗುತ್ತೆ. ಎಕ್ಸಾಕ್ಟ್ 12 kg ಇದೆ ಸರ್.
12 kg.
ಅದಕ್ಕೆ ಮುಂಚೆ ಸ್ವಲ್ಪ ಕೆಳಗೆ ನೀರು ಹಾಕ್ತೀವಿ. ಏನಂದ್ರೆ ಒಣಕೆ ಕೆಳಗೆ ಹಿಂಡಿ ಕಟ್ಕೊಳ್ಳಿ ಅಂತ ನೀಟಾಗಿ. ಇಲ್ಲದೆ ಇದ್ರೆ ಏನಾಗುತ್ತೆ, ಪೌಡ್ರ್ ಪೌಡ್ರ್ ಆಗ್ಬಿಡುತ್ತೆ.
ಗ್ರಿಪ್ ಸಿಗಲ್ಲ.
ಆಮೇಲೆ ಕೆಳಗೆ ಗಸಿ ಎದ್ಬಿಟ್ರೆ ಎಣ್ಣೆಲ್ಲೆಲ್ಲ ಗಸಿ ಆಗುತ್ತೆ.
ಹಾಂ,
ಸೊ ಫಸ್ಟಿಗೆ ನೀರು ಹಾಕ್ತೀವಿ, ಒಂದು 50 ml ಅಷ್ಟು ನೀರು ಸರ್.
ಎಷ್ಟು ಹಾಕ್ತೀರಾ? 50 ml ಅಷ್ಟು ನೀರೇ.
ಹಾಂ ಸರ್.
ಸೊ ಅದೇನು ಕೆಮಿಕಲ್ ಅಲ್ಲ ತಾನೇ?
ಸರ್ 100% ಶುದ್ಧವಾದ ಗಂಗಾ ಜಲ ಸರ್.
ಗಂಗಾ ಜಲ. ಓಕೆ,
ಇಲ್ಲಿ ನಮ್ಮ ಚಿತ್ರದುರ್ಗಕ್ಕೆ ಬಂದರೆ ವೇದಾವತಿ ಜಲ ಅನ್ಬೋದು ನೀವು.
ವೇದಾವತಿ ಅಮ್ಮ ತಾಯಿ ಒಳ್ಳೇದು ಮಾಡಮ್ಮ ಎಲ್ಲರಿಗೂ. ಹಾಕ್ಲಾ?
ಹಾಂ ಸರ್.
ಹೆಂಗೆ ಹಾಕ್ಲಿ ಈಗ?
ಸರ್ ಹಾಗೆ ನಿಧಾನಕ್ಕೆ ಹಾಕೋಣ ಸರ್, ಶೇಂಗಾ ಬೀಜಗಳನ್ನ ಹಾಕೋಣ ಸರ್.
ಹಾಕ್ಲಾ? ಮೊದಲೇ ನನ್ನ ಕೈ ಸರಿ ಇದೆಯಲ್ಲ, ಜನ ಎಲ್ಲ ಬೈತಾರೆ ಈಗ. ಒಳ್ಳೇದಾಗಲಿ ನಮ್ಮ ಸುಜಯ್ ಅವ್ರಿಗೆ, ಜನಕ್ಕೆಲ್ಲ ಒಳ್ಳೇದಾಗಲಿ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಈ ಗಾಣ ಶುರು ಮಾಡೋಣ ನಾವೀಗ. ಓಕೆ,
ಒಣಕೆ ಹುರುಳು ಎರಡು ಟಚ್ ಆಗದೆ ಇರಲಿ ಅಂತ ಶೇಂಗಾಗಳು ತಳ್ತೀವಿ ಸರ್ ಈ ಗ್ಯಾಪಲ್ಲಿ.
ನಾನು ತಳ್ತೀನಿ ಬಿಡಿ, ನೀವು ಅಲ್ಲಾಡಿಸಿ, ನಾನು ತಳ್ತೀನಿ.
ಹಾಂ ಸರ್.
ಈಗ ಹಿರಿಯರು ಮೊದಲು ಮಾಡ್ತಾ ಇದ್ರಲ್ಲ, ನಮ್ಮ ಹಿರಿಯರು ಒಬ್ಬರು ಆ ಒನ್ಕೆಲಿ ಹಿಂಗೆ ಕುಟ್ಟೋರು, ಇನ್ನೊಬ್ರಿಗೆ ತಳ್ತಾ ಇರಲ್ಲ, ಅದೇ ಇದು.
ಹೌದು sir.
Super. Okay, yes, ready ಆಯ್ತು ಈಗ. ಹಾಂ, ಆನ್ ಮಾಡಿ ಸರ್, ಆನ್ ಮಾಡಿ. ಅಲ್ಲಲ್ಲ, ಹೊಸರು ಓಡಿಸಿ.
ಹಾಂ ಸರ್. ಹಾಂ ಸರ್, ಇದು ಮಿಷಿನ್ ಎಲ್ಲ ಸರ್ ಆನ್ ಮಾಡೋಕ್ಕೆ.
ಹಾಂ, ಅಯ್ಯೋ ಕ್ಷಮೆ ಇರಲಿ ಮಾ ತಾಯಿ, ಮಾತಾಯಿ. ಹಾಂ,
ಸರ್ ಈಗ ಒಂದು ಪ್ರಾರ್ಥನೆ ಮಾಡೋಣ ಭಗವಂತಂಗೆ, ನಮ್ಮ ಎಣ್ಣೆ ಬಳಸೋ ಎಲ್ಲ ಜನಕ್ಕೂ ಆರೋಗ್ಯದಿಂದ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಒಂದು ಪ್ರಾರ್ಥನೆ ಮಾಡಿ ಶುರು ಮಾಡೋಣ ಸರ್. ಸರ್ ಈಗ ಒಂದು 3 ರೌಂಡ್ ಆದಮೇಲೆ ನಿಧಾನಕ್ಕೆ ಸ್ಟೆಪ್ ಬೈ ಸ್ಟೆಪ್ ಅದಕ್ಕೆ ಎಷ್ಟು ನೀರಿನ ಅವಶ್ಯಕತೆ ಅಷ್ಟು ನೀರು ಹಾಕ್ತಾ ಹೋಗ್ತೀವಿ.
ಹ್ಞೂ,
ಸೊ ಎಣ್ಣೆ ಬಿಡ್ತಾ ಹೋಗುತ್ತೆ. ನೋಡ್ಬೋದು ಸರ್, ತುಂಬ ಈಸಿ ಪ್ರೊಸೆಸ್ಸು.
ಓಕೆ.
ಇಷ್ಟು ಸುಲಭನ ಎಣ್ಣೆ ಮಾಡೋದು ಅಂತ ಅನ್ಕೋತೀರಾ ಸರ್ ನೀವು ಅವಾಗ?
ಹ್ಞೂ ಹ್ಞೂ ಆದರೆ ನಮ್ಮ ಹಿರಿಯರು ಮೊದಲು ಹೀಗೆ ಮಾಡ್ತಾಯಿದ್ರ.
ಶುರು ಮಾಡೋಣ ಸರ್. ಎಕ್ಸಾಕ್ಟ್ಲಿ ಸರ್, ನಾವೇನು ಚೇಂಜಸ್ ಮಾಡಿಲ್ಲ, ಇದೇನು ಹೊಸ ಮೆಥಡ್ ಅಲ್ಲ ಸರ್. 3000 ವರ್ಷಗಳಿಂದ ಭಾರತದಲ್ಲಿ ಅಥವಾ ವಿಶ್ವ ತುಂಬ ಎಲ್ಲ ಕಡೆ ಮಾಡ್ತಿದ್ರೆ ಅನ್ನೋ ಗೊತ್ತಿಲ್ಲ ನಮಗೆ. ಇಲ್ಲೆಲ್ಲ ಇವತ್ತು ನೋಡೋಕೆ ಸಿಗ್ತಾ ಇರೋದು ಭಾರತದಲ್ಲಿ ಮಾಡಿರೋವಂಥದ್ದು. 3000 ವರ್ಷದಿಂದ ಇದೇ ಮೆಥಡಲ್ಲಿ ಮಾಡ್ತಾ ಇದ್ರು, ಈಗಲೂ ಮಾಡ್ತಾ ಇದೀವಿ ಎಲ್ಲರೂ. ಆ ಮೆಥಡಲ್ಲಿ ಎಣ್ಣೆ ತೆಗೋಣ ಸರ್ ಈಗ.
ಓಕೆ, ಫೈನ್, ಶುರು. ಓಕೆ,
ಹಾಂ ಸರ್. ಹಾಕ ಇವರು ಸರ್, ಇವರು ಭರತ್ ಕುಮಾರ್ ಅಂತೇಳಿ, ಇವರು ಭರತ್ ಕುಮಾರ್ ಅಂತೇಳಿ ನಮ್ಮ ಏನಂತಾರೆ ಅನ್ನದಾತರು ಇವರು.
ಯಾರು ಇವರಾ?
ಇವರಿಂದನೇ ನಾವು ಇವತ್ತು ಅನ್ನ ತಿಂತಾ ಇರೋದು ಸರ್.
ಓಕೆ,
ಇವ್ನು ನಮ್ಮ ಭರತ, ನನ್ನ ಮೆಚ್ಚಿನ ಕರು ತುಂಬ ಚಿಕ್ಕವನಿದ್ದ ತಗೊಂಬಂದಿದ್ದೆ.
ಹ್ಞೂ,
ಒಂದು ಸ್ವಲ್ಪ ಅವನಿಗೆ ನೀಟಾಗಿ ಬುದ್ಧಿ ಕಲಿಸಿ ರೆಡಿ ಮಾಡಿದ್ದೆ ಅವ್ನು ಕೆಲಸ ಮಾಡೋ ಥರ.
ಮಾಡ್ತಾನೆ ಈಗ.
ಓ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾನೆ. ಇವರು ನಮ್ಮ ಇಡೀ ಗ್ಯಾಂಗಲ್ಲಿ ತುಂಬ ಹಿರಿಯರು ಇವರು. ನಮ್ಮ ಇಡೀ ಕುಟುಂಬದಲ್ಲಿ ತುಂಬ ಹಿರಿಯರು ಇವರೇ, ಗಂಗಮ್ಮ ಅಂತ.
ಮೇಡಮ್ಮ ಒಬ್ರು ಜೆಂಟ್ಸ್ ಒಬ್ರು ಮೇಡಮ್ ಹಾಕಿದ್ರಲ್ಲಕ್ಕೆ
ಹಾಂ ಮೇಡಮ್ ಅವ್ರು ಸರ್. ಹೌದು ಸರ್. ಎಲ್ಲ ಕಡೆ ಎತ್ತಿನ ಗಾಣನೇ ಬರೀ ಎತ್ತುಗಳು ನೋಡ್ತಾರೆ ಸರ್, ನಾವು ಆಗಲ್ಲ. ಒಂದು ಎತ್ತು ಒಂದು ಆಕಳ ಹುಡ್ತೀವಿ ಸರ್.
ಯಾಕೆ?
ಏನಂದ್ರೆ ಗಾಣ ಒಂದು ಸ್ವಾವಲಂಬಿ ಆಗ್ಬೇಕು ಸರ್. ಎತ್ತಾಗ್ಲಿ ಆಕಳಾಗ್ಲಿ ಎರಡಕ್ಕೂ ಸೇಮ್ ಶಕ್ತಿ ಕೊಟ್ಟೇನು ಸರ್ ಭಗವಂತ. ಇವೆಲ್ಲ ನಾಟಿ ತಳಿ, ಇದು ಅಮೃತ್ ಮಹಲ್ ತಳಿ ಅಂತ, ಅದು ಸಾಯಿವಾಲ ತಳಿ.
ಓಹೋ, ಸೈವಲ್ಲ.
ನಮ್ಮಲ್ಲಿ ಅಮೃತ್ ಮಹಲ್, ಸಾಯಿವಾಲ, ಹಳ್ಳಿಕಾರ್ ಮೂರು ತಳಿ ನಮ್ಮ ಗಾಣಗಳಲ್ಲಿ ಇಟ್ಕೊಂಡಿದೀವಿ. ನಾನು ಇಲ್ಲಿ ಏನು ಪ್ರೂವ್ ಮಾಡಕ್ಕೆ ಹೊರಟೀನಿ ಅಂದ್ರೆ ಸರ್, ಗಾಣಗಳಲ್ಲಿ ಎಣ್ಣೆದಷ್ಟೇ ಅಲ್ಲ, ಅದ್ರ ಹಾಲಿಂದ ಆದಾಯ ತರ್ಬೋದು.
ಹಾಂ,
ಇದರಿಂದ ಗಾಣ ತುಂಬ ಸ್ವಾವಲಂಬಿ ಆಗಿರುತ್ತೆ. ಇವತ್ತು ಗಾಣಗಳು ನಡೆಸೋದು ಎಷ್ಟು ಕಷ್ಟ ಅಂತ ಗಾಣ ಮಾಡಿದವ್ರಿಗಷ್ಟೇ ಗೊತ್ತು ಸರ್. ನಾವು ಸ್ಟಾರ್ಟಿಂಗ್ ಗಾಣಗಳು ಮಾಡಿದ ತಿಂಗಳಿಗೆ 2-2 ಲಕ್ಷ ಕಳ್ಕೊಂಡಿದ್ದೀನಿ ಸರ್.
ಹೌದಾ?
ಸರ್ ಏನು ಸುಲಭ ಅಲ್ಲ ಸರ್ ಇದೆಲ್ಲ. ಆನೆ ಸಾಕ್ದಾಗೆ ನಮ್ಮ ಸ್ನೇಹಿತರೊಬ್ರು ಗಾಣದವ್ರು ಹೇಳ್ತಾ ಇದ್ರು, ಗಾಣ ಅಂದರೆ ಆನೆ ತಂದಾಗೆ ಅಂತ. ಆನೆ ತಂದರೆ ಬರೀ ಅಷ್ಟೇ ಆಗಲ್ಲ, ಅದಕ್ಕೆ ಮೇವು, ಅದಕ್ಕೆ ಮಾವುತ, ತುಂಬ ಕಷ್ಟ ಸರ್. ಇನ್ನು ಮೆತ್ತಿನ ಗಾಣ ಹೇಳೋದೇ ಬೇಡ, ಬಿಳಿ ಆನೆ ಸಾಕ್ದಂಗಿದು. ಲಾಸ್ಗೆ ಹೋಗ್ಬಿಟ್ರೆ ಜನ ಎದುರು ಬಿಡ್ತಾರೆ ಸರ್, ಧೃತಿ ಕೆಟ್ಬಿಡ್ತಾರೆ. ಇವತ್ತು ನಮ್ಮ ಜನರ ಮನಸ್ಥಿತಿ ಹೇಗಿದೆ ಅಂದರೆ, 40 ವರ್ಷ ಬೇಕಿದ್ರೆ ಒಂದು ಕಂಪ್ನಿಯಲ್ಲಿ ದುಡಿತಾರೆ, ಅವ್ನ ಸ್ವಂತ ಕಂಪ್ನಿ ಕಟ್ಟಕ್ಕೆ 4 ವರ್ಷ ಶ್ರಮ ಹಾಕಲ್ಲ ಸರ್. ಹಾಗಾಗಿ ಅವ್ರಿಗೊಂದು ಮಾದರಿ ಆಗಲಿ ಅಂತೇಳಿ ಇಮಿಡಿಯೇಟು ಗಾಣ ಶುರು ಮಾಡ್ತಾ ಇದ್ದಂಗೆ ಹೇಗೆ ಗಾಣಕ್ಕೊಂದು ಆದಾಯ ತರಬೇಕು ಅದೆಲ್ಲ ಮೆಥಡಲ್ಲಿ ತೋರಿಸ್ಕೊಡೋಕ್ಕೋಸ್ಕರ ನಾನೇ ಪ್ರಾಕ್ಟಿಕಲ್ ಆಗಿ ನೋಡಿ ಅದೇ ಮೆಥಡಲ್ಲಿ ಮಾಡ್ತಾ ಇದ್ದೀನಿ ಸರ್. ಒಂದು ಆಕಳ ಒಂದು ಎತ್ತು ಕಟ್ತೀನಿ. ಸೊ ಆಕಳ ಗಾಣ ಮಾಡೋದಷ್ಟೇ ಅಲ್ಲ, ಹಾಲು ಕೊಡುತ್ತೆ, ಹಾಲಿಂದ ಒಂದು ಆದಾಯ ಸಿಗುತ್ತೆ. ಆ ನಾಟಿ ಹಸು ಹಾಲೇನು ಹೆಚ್ಚು ಆದಾಯ ಹಾಲು ಕೊಡೋದಿಲ್ಲ ಸರ್. ಅಟ್ಲೀಸ್ಟ್ ನಿಮ್ಮ ಮನೆಗಳಿಗಾದ್ರು ಒಳ್ಳೆ ಹಾಲು ಸಿಗುತ್ತೆ.
ನಾವಾದ್ರೂ ನೀವು ಹೇಳ್ದಾಗೆ ಆ ಪ್ಯಾಕೆಟಲ್ಲಿ ಬಿಟ್ಬಿಟ್ಟು ಒಂದು ATM ಅಲ್ಲಿ ಕುಡಿಬೋದಲ್ಲ?
Exactly sir.
Okay
ನಾವು ಇವತ್ತು ಪುಣ್ಯವಂತರು ಅನ್ಬೋದು ಸರ್. ನೋಡ್ರಿ, ಈಗ ಎಷ್ಟೋ ಜನ ನಿಮಗೆ ಬೇಕು ಅಂದರೆ ಸರ್, ನೀವು ಯಾರಿಗೂ ಹೇಳಬೇಕು, ಅಲ್ಲಿಂದ A2 milk ಬರೋಕೆ. ನಮ್ಗೆ ಹಂಗಿಲ್ಲ ಸರ್. ಭಗವಂತ ಎಷ್ಟು ಕೃಪೆ ತೋರಿಸೇನಂದ್ರೆ ನಮ್ಮಲ್ಲೇ ನಾಟಿ ಆಕಳ ಇದೆ.
okay,
ನನ್ನ ಮಕ್ಕಳು ಹುಟ್ಟಿದಾಗಿಂದ ನಾಟಿ ಆಕಳನ್ನೇ ಹಾಲು ಕುಡಿತಾ ಇರೋದು ಸರ್, ಗಾಣದ ಎಣ್ಣೆನೇ ತಿಂತಾ ಇರೋದು.
super, very nice,
so ನಾವು ನಮ್ಮ ಮಕ್ಳಿಗೆ ಏನು ಕೊಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ ಸರ್. ಆಸ್ತಿ ಪಾಸ್ತಿ ಮಾಡೋದು ಬೇಕಿಲ್ಲ, ಒಳ್ಳೆ ಆರೋಗ್ಯ ಒಳ್ಳೆ ಎಜುಕೇಷನ್ ಕೊಟ್ಟರೆ ಸಾಕು ಸರ್. ನನ್ನ ಉದ್ದೇಶ ಅಷ್ಟೇ.
Thank you.
ಹಾಂ ಸರ್. ಸೊ ಹೌದು ಸರ್, ಎಕ್ಸಾಕ್ಟ್ಲಿ ಸರ್.
ಬಟ್ ಅವ್ರಿಗೆ ಈಕ್ವಲಿ ಕೆಪಾಸಿಟಿ ಇರುತ್ತೆ. ಓಕೆ,
ನಮ್ಮ ನಾಟಿ ತಳಿಗಳೇ ಹಾಗೆ ಸರ್. ನೀವು ಬಿಸಿಲಲ್ಲಿ ಬಿಡಿ, ಎಲ್ಲೇ ಬಿಡಿ, ಇದನ್ನೇ ನೀವು ಹೈಬ್ರಿಡಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಸ್ವರ್ಗೋಗ್ಬಿಡ್ತಾವೆ ಸರ್ ಅವು.
ಹಾಂ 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 ಹಾಂ
ಯಾಕಂದ್ರೆ ಇವತ್ತು ಬಾಯ್ಲರ್ ಕೋಳಿನೂ ಒಂದೇ, ನಾಟಿ ಕೋಳಿನೂ ಒಂದೇ ಆಗಲ್ಲ sir.
ಹಾಂ, correct correct correct, very nice. ಶುರು ಮಾಡ್ತಾರೆ ಈಗ.
ಹಾಂ ಸರ್.
ಗಂಗಮ್ಮ ಬರುತ್ತೋ, ಒಳ್ಳೇದಾಗಲಿ. ಎಷ್ಟು ಅವರ್ ತಿರ್ಬೇಕು ಈಗ ಇವರು?
12:30 ಸಮಯ ಆಗ್ತಾ ಬಂದಿದೆ ಅಲ್ವಾ? 3.5 ಗಂಟೆ ಬೇಕು ಸರ್ ಕರೆಕ್ಟಾಗಿ 12 kg ಬೀಜ ಎಣ್ಣೆ ಸಿಗ್ಲಿಕ್ಕೆ ನಿಮಗೆ.
ನಾನ್ ಸ್ಟಾಪ್ ತಿರುಗ್ತಾರಾ?
ಹಾಂ ಸರ್, ಅವ್ರ ಶಕ್ತಿ ಅದು ಸರ್ ನಾಟಿ ತಳಿಗಳದು.
ಬಟ್ ಈಗ ಇವರು ಪ್ರಾಣಿ ಪ್ರಿಯರೆಲ್ಲ ಕಮೆಂಟ್ ಹಾಕ್ತಾರೆ ಈಗ ನಿಮಗೆ, ರೀ ಏನ್ರಿ ಪ್ರಾಣಿಗಳನ್ನ ಹಿಂಗೆ ಮಾಡಿಸ್ತಿದ್ದೀರಾ ಹಾಗೆ ಹೀಗೆ ಅಂತ.
ಹಾಂ ಸರ್.
ಏನು ಮಾಡ್ಬೇಕು ಈಗ?
ಸರ್ ಪ್ರಾಣಿ ಪ್ರಿಯರ್ಗೊಂದು ಹೇಳ್ತೀನಿ ಸರ್. ಮೊನ್ನೆ ಎಲ್ಲ ಹಸ್ಲು ಕೆಚ್ಚಲು ಕೊಯ್ದ್ರಲ್ಲ, ಅದು ಕ್ರಿಯಾಲಿಟಿ ಅಲ್ವಾ? ನಾನು ಈ ಹಸುಗಳನ್ನ ಅಥವಾ ಆಕಳ ಎತ್ತುಗಳನ್ನ ತರಕ್ಕೆ ಸಂತೆಗಳಿಗೆ ಹೋಗ್ತೀನಿ ಸರ್. ಗಣಸಿ, ಚನ್ನರಾಯಪಟ್ಟಣ ಅಥವಾ ಹಿಂಗೆ ಬೇರೆ ಬೇರೆ ಊರುಗಳು ನಡೆಯೋ ಎತ್ತಿನ ಸಂತೆಗೆ, ಆಕಳ ಸಂತೆಗೆ ಹೋಗ್ತೀನಿ. ಅಲ್ಲಿರೋ ಹತ್ತುಗಳು ಹಸುಗಳು ಎಲ್ಲಿಗೆ ಹೋಗೋದು ಗೊತ್ತಾ ಸರ್? ಕಸಾಯಿ ಖಾನೆಗೆ ಸರ್. ಅದು ಕ್ರಿಯಾಲಿಟಿ ಅಲ್ವಾ? ಇವ್ರು ಯಾರಿಗೂ ಅದು ಕಣ್ಣಿಗೆ ಕಾಣಿಸಲ್ವಾ ಸರ್?
ಒಂದ್ ಕಾಲ ಇತ್ತು ಸರ್, ನಮ್ಮ ಸ್ವತಂತ್ರ ಹೋರಾಟಗಾರರು ವೀರ ಸಾವರ್ಕರ್ನ ಅವ್ರನ್ನೆಲ್ಲರನ್ನು ತಗೊಂಡು ಅಂಡಮಾನ್ ನಿಕೋಬಾರ್ ಸೆಲ್ಯುಲರ್ ಜೈಲಲ್ಲಿ ಇಟ್ಟಿದ್ರು. ಕಾಲಾಪಾನಿ ಅಂತೀವಿ.
ಕಾಲಪಾನಿ ಶಿಕ್ಷೆ.
ಹಾ, ಅಲ್ಲಿ ಗಾಣಗಳಿಗೆ ಅವ್ರನ್ನ ಕಟ್ಟಿ ಎಳಿಸ್ತಿದ್ರು ಸರ್. ಅದು ಕ್ರಿಯಾಲಿಟಿ ಸರ್. ಇವಕ್ಕೆ ಶಕ್ತಿ ಇದೆ ಸರ್, ಭಗವಂತ ಶಕ್ತಿ ಕೊಟ್ಟಿಯಾನೆ. ಇವು ಕೆಲಸ ಮಾಡಿ ದುಡಿದು ತಿಂತಾವ್ ಸರ್ ಇವು.
ಅವು ಇರೋದೇ ದುಡಿಯೋಕೆ, ಮತ್ತೆ ಅಷ್ಟು ಶಕ್ತಿ ಇರುತ್ತೆ ಅವಕ್ಕೆ.
ಹಾ, ಆ ಸೋಮಾರಿಗಳಲ್ಲ. ನಮ್ಮ ಹಿರಿಯರೇನು ಮುಟ್ಟಾಳ್ರ ಸರ್? ಅವ್ರು ಯಾಕೆ ಎತ್ತಿನಲ್ಲಿ ಬೇಸಾಯ ಮಾಡ್ತಿದ್ರು, ಎತ್ತಿನಲ್ಲಿ ಗಾಣ ಮಾಡ್ತಿದ್ರು? ಅವ್ರು ನೀವೇನು ಮುಟ್ಟಾಳ್ರ ಅಂತೀರ ಅವ್ರನ್ನ?
ಅಲ್ಲ ಸರ್, ಎತ್ತಿಗೆ ಚಕಣಿ ಹುಡ್ಕೊಂಡು 100-100 ಕಿಲೋಮೀಟರ್ ಹೋಗೋರು.
ಮತ್ತೆ ಈಗ ಇವು ಪ್ರಾಣಿ ಬೇರೆ ಎಲ್ಲಿಂದನೇ ಎದ್ದು ಬಂದು ಆ ಕಸಾಯಿಖಾನೆಗೆ ಹೋಗೋದು ಒಳ್ಳೇದು ಇವ್ರಿಗೆ.
ಹಾಂ ಹಾಂ
ನಾವು ಗಾಣ ಮಾಡಿದ್ರೆ ಕ್ರಿಯಾಲಿಟಿ ಅಂತಾರೆ. ಏನು ಹೇಳೋಣ ಸರ್ ಇವ್ರಿಗೆ? ಇವ್ರನ್ನ ದಡ್ರು ಅನ್ಬೇಕು, ಜಾಂಡ್ರು ಅನ್ಬೇಕು, ಗೊತ್ತಾಗ್ತಿಲ್ಲ.
ಸರಿ ಬನ್ನಿ, ಶುರು ಮಾಡೋಣ. ಶುರು ಮಾಡೋಣ?
ಹಾ ಸರ್.
Okay, ready.